yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಕೆಲವು ದಿನಗಳ ಹಿಂದೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ದ್ವಿತೀಯ PUC ಫಲಿತಾಂಶವನ್ನು ಪ್ರಕಟಿಸಿತು. ಈ ಬಾರಿಯೂ ಸಹ ಸಾಕಷ್ಟು ವಿದ್ಯಾರ್ಥಿಗಳು ವಿವಿಧ ರೀತಿಯ ಗರಿಷ್ಠ ಅಂಕಗಳನ್ನು ಗಳಿಸುವ ಮುಖಾಂತರ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನಗಳನ್ನು ಗಳಿಸಿಕೊಂಡಿದ್ದಾರೆ. ಅಂತೆಯೇ ಇಂದಿನ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಗಳು ಸಹ ದ್ವಿತೀಯ PUC ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ 600 ಅಂಕಗಳಿಗೆ 580 ಅಂಕಗಳನ್ನು ಗಳಿಸಿಕೊಂಡು ಹಾಗೂ 600 ಅಂಕಗಳಿಗೆ 573 ಅಂಕಗಳನ್ನು ಗಳಿಸಿಕೊಂಡು H D Kote ತಾಲೂಕಿನ thumbasogeಯ MMK ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡು ಕಾಲೇಜಿಗೆ ಹಾಗೂ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಹೀಗೆ ಒಂದೇ ಕಾಲೇಜಿನಲ್ಲಿ ಓದಿ ಉತ್ತಮವಾದ ಅಂಕಗಳನ್ನು ಗಳಿಸಿ ತಾಲೂಕಿಗೆ ದ್ವಿತೀಯ PUC ಪರೀಕ್ಷೆಯ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸಿರುವಂತಹ ಕುಮಾರಿ ಖುಷಿತಾ ಹಾಗೂ ಕುಮಾರಿ ಯುಕ್ತಿರವರು ಈ ದಿನದ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಶಿಕ್ಷಣ ಯಶಸ್ಸಿನ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಖುಷಿತಾ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
ಹಾಗೆಯೇ ಯುಕ್ತಿಯವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಮೊದಲಿಗೆ ತಮ್ಮಿಬ್ಬರಿಗೂ ಅಭಿನಂದನೆಗಳು. ತಾವು ದ್ವಿತೀಯ PUC ಪರೀಕ್ಷೆಯ ವಿಜ್ಞಾನ ವಿಭಾಗದಲ್ಲಿ ಕ್ರಮವಾಗಿ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ಅದು ಒಂದೇ ಕಾಲೇಜಿನ ವಿದ್ಯಾರ್ಥಿಗಳಾಗಿ ತಾವು ಈ ಸಾಧನೆಯನ್ನು ಮಾಡಿರುವಂಥದ್ದು ತಮ್ಮ ಕಾಲೇಜಿಗೆ ಒಂದು ಹೆಮ್ಮೆಯನ್ನು ತಂದಿರುವಂಥದ್ದು ಬಹಳ ಖುಷಿಯ ವಿಚಾರ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳು.
Thank you sir.
ಮೊದಲಿಗೆ ಖುಷಿತಾ ಅವರೇ, ತಮ್ಗೆ ಹೇಗನ್ನಿಸ್ತಿದೆ 600ಕ್ಕೆ 580 ಅಂಕಗಳನ್ನು ಗಳಿಸಿಕೊಂಡು ವಿಜ್ಞಾನ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ, ಇದರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ಸರ್, ತುಂಬ ಖುಷಿ ಆಗ್ತಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬರುತ್ತೆ ಅಂತ.
ನಾನು ಮೊದಲಿಗೆ 575 ಮೇಲೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೂ ಎಲ್ಲೋ ಒಂದು ಕಡೆ ಭಯ ಇತ್ತು, ಎಲ್ಲಿ ಇದಾಗ್ಬೋದು, ಏನಾದ್ರು ಪ್ರಾಬ್ಲಮ್ ಆಗ್ಬೋದು, ಕಮ್ಮಿ ಮಾರ್ಕ್ಸ್ ಬಂದುಬಿಟ್ರೆ ಏನು ಮಾಡೋದು ಅಂತೆಲ್ಲ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಆದರೆ ರಿಸಲ್ಟ್ ಬಂದಿದ್ದ ದಿನ ತುಂಬ ಖುಷಿ ಆಯಿತು. ಆದರೂ ಎಲ್ಲೋ ಒಂದು ಕಡೆ ಏನಾದರೂ ಮಾರ್ಕ್ಸ್ ಕಮ್ಮಿ ಆಗಿರ್ಬೋದಾ ಬೇರೆಯವ್ರು ಕಂಪೇರ್ ಮಾಡಿದರೆ ನಂದು ಅನ್ನೋದೊಂದಿತ್ತು. ಆದರೆ ನಾನು ಯಾವಾಗ ಸರ್ಗೆ ಕಾಲ್ ಮಾಡಿ ನನ್ನ ರಿಸಲ್ಟ್ನ ತಿಳ್ಕೊಂಡೆ, ಆಗ ನನಗೆ ತುಂಬ ಖುಷಿ ಆಯಿತು ಸರ್ ರಿಸಲ್ಟ್ ಹೇಳಿದ್ಮೇಲೆ. ಅದಾದಮೇಲೆ ಸ್ವಲ್ಪ ಸಮಯ ಆದಮೇಲೆ ತಾಲೂಕು ಟಾಪರ್ ಅಂತ ಗೊತ್ತಾದಾಗ ಇನ್ನೂ ತುಂಬ ಖುಷಿ ಆಯಿತು. ನಾವೆಲ್ಲ ತುಂಬ ಖುಷಿಪಟ್ವಿ.
ಹಾಗಿದ್ರೆ ಯುಕ್ತಿಯವರೇ, ತಾವು ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದು ಈ ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ PUC ಪರೀಕ್ಷೆನಲ್ಲಿ ತಮಗೆ ತಿಳಿಸಿದಂಥ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ಖುಷಿ ಆಯಿತು? ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಳಿ.
ಸರ್, ಫಸ್ಟು ರಿಸಲ್ಟ್ ಬಂದಾಗ ಎಲ್ಲ ಕಾಯ್ತಿದ್ವಿ ಹೆಂಗಿರುತ್ತೋ ಅಂತ. 573 ಬಂದಾಗಲೇ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ 570 ಅಬೋವ್ ಬರುತ್ತೆ ಅಂತ, ಅಷ್ಟೇ ಬಂದಿದ್ದೆ, ಖುಷಿ ಆಯಿತು. ಅವಾಗ ಸರ್ ಎಲ್ಲ ಕಾಲ್ ಮಾಡಿ ಕಂಗ್ರಾಟ್ಸ್ ಹೇಳಿದ್ರು. ಖುಷಿ ತಂದು ನಿಂಗಿಂತ ಹೈಯೆಸ್ಟ್ ಇದೆ ಅಂತ ಹೇಳಿದಾಗಲೂ ಖುಷಿ ಆಯಿತು, ಅವಳು ಚೆನ್ನಾಗಿ ಓದ್ತಿದ್ಲು ಅಂತ. ಆಮೇಲೆ ತಾಲೂಕ್ ಟಾಪರ್ ಅಂತ ಟೀಚರ್ಸು ಸ್ಟೇಟಸ್ ಎಲ್ಲ ನೋಡಿ ನಂಗೆ ಗೊತ್ತಾಯಿತು, ತುಂಬ ಖುಷಿ ಆಯಿತು ಸರ್.
ತಮ್ಮ ಕುಟುಂಬದವ್ರಿಗೆಲ್ಲ ಎಷ್ಟು ಖುಷಿ ಆಯಿತು ತಾವು ಈ ರೀತಿ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡಿದ್ದು ಖುಷಿತವ್ರೆ?
ಸರ್, ರಿಸಲ್ಟ್ ಬಂದಾಗ ಹೇಳ್ಬೇಕು ಅಂದರೆ ನಮ್ಮ ಅಪ್ಪ ಅಮ್ಮ ಮನೇಲಿರಲಿಲ್ಲ, ಹೊರಗಡೆ ಹೋಗಿದ್ರು. ನಾನು ಒಬ್ಬಳೇ ಇದ್ದಾಗ ರಿಸಲ್ಟು 1 ಗಂಟೆಗೆ ರಿಸಲ್ಟ್ ಬಂದಿತ್ತು. 1:30ಗೆ ರಿಸಲ್ಟ್ ಬರುತ್ತೆ ಅಂತ ಹೇಳಿದರು. ಆದರೆ 1 ಗಂಟೆಗೆ ರಿಸಲ್ಟ್ ನೋಡಿದಾಗ ವೆಬ್ಸೈಟ್ ಓಪನ್ ಆಗಿ ರಿಸಲ್ಟ್ ಬಂತು. ಆಗ ನಾವು ಅಪ್ಪ ಅಮ್ಮಂಗೆ ಕಾಲ್ ಮಾಡಿದಾಗ ತುಂಬ ಖುಷಿಯಾದರು. ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿದರು ನಾನು ಬರ್ಬೋದು ಈ ಥರ, ಯಾಕಂದರೆ ಹಾರ್ಡ್ ವರ್ಕ್ ಆ ಥರ ಇತ್ತು. ತುಂಬ ಖುಷಿಪಟ್ಟರು ಸರ್ ಎಲ್ಲ. ನನಗೂ ತುಂಬಾ ಖುಷಿ ಆಯಿತು.
ಸರ್, ನಮ್ಮಪ್ಪ ಹಂಗೆ ಕಾಲ್ ಮಾಡಿ ಹೇಳ್ದೆ, ನಮ್ಮಪ್ಪನೂ ತುಂಬ ಖುಷಿಪಟ್ಟರು. ಅವರು ಅಂದ್ಕೊಂಡಿದ್ರು ಬರುತ್ತೆ ಅಂತ. ನಂಗೆ ಮೊದಲಿಂದನೂ ಒಂದು ತಾಲೂಕ್ ಟಾಪರ್ ಆಗಬೇಕು ಅಂತ ಇಷ್ಟ ಇತ್ತು. ಅದೇ ರೀತಿ 10thಲ್ಲೇ ಅಂದ್ಕೊಂಡಿದ್ದೆ ಬರಬೇಕಿತ್ತು ಅಂತ, ಆದರೆ ಬರಲಿಲ್ಲ. PUಲಿ ಬಂದಿದ್ದು ತುಂಬ ಖುಷಿ ಇದೆ ಸರ್. ಫ್ಯಾಮಿಲಿಯವರು ತುಂಬ ಕಾಲ್ ಮಾಡಿ ಎಲ್ಲ ಕಂಗ್ರಾಟ್ಸ್ ಹೇಳಿದ್ರು.
ತಾವು ಈಗ ಈ ಪದವಿ ಪೂರ್ವ ಶಿಕ್ಷಣ ದ್ವಿತೀಯ PUCನಲ್ಲಿ ಈ ರೀತಿಯ ಉತ್ತಮವಾದ ಅಂಕಗಳನ್ನು ಗಳಿಸ್ಕೊಂಡು ಒಂದು ತಾಲೂಕು ಮಟ್ಟದಲ್ಲಿ ಒಂದು ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ ಅಂತ ನೋಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಅಡಿಪಾಯ ಅಂತ ಬಂದಾಗ ತಮ್ಮ ಬಾಲ್ಯ ಹಾಗೂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಶಿಕ್ಷಣ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಆ ಸಮಯದಲ್ಲೆಲ್ಲ ತಮ್ಮ ಓದಿನ ಆಸಕ್ತಿ ಹೇಗಿತ್ತು? ಆಗಲೂ ಕೂಡ ತಾವು ಓದಿನಲ್ಲಿ ಮುಂದೆ ಇದ್ರ?
ಸರ್, ನಾವು ಮೊದಲು ಹೇಳಬೇಕು ಅಂದರೆ ನಾವು ಇಲ್ಲಿ Saragur ಲ್ಲಿ ಇದ್ದಿದ್ದಲ್ಲ, ಫಸ್ಟು ನಾವು ಮೈಸೂರಲ್ಲಿ ಇದ್ದಿದ್ದು. ನಮ್ಮ ಎಜುಕೇಷನ್ಗೆ ಅಂತಲೇ ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಮೈಸೂರಲ್ಲಿ ಓದಿಸ್ತಿದ್ರು. ಆವಾಗೂ ಕೂಡ ಸ್ವಾಮಿ ವಿವೇಕಾನಂದ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲೇ ನಾನು ಫಸ್ಟಿಂದ ಸಿಕ್ಸ್ತ್ ತನಕ ಓದಿದ್ದು. ಸಿಕ್ಸ್ತಿಗೆ ನಾನು Saragur ಇಗೆ ಬಂದಿದ್ದು. ಆಗಿಂದನೂ ನನಗೆ ಸ್ಟಡೀಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ನಮ್ಮ ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು. ಯಾವಾಗ ನನ್ನ ಡಿಮೋಟಿವೇಟ್ ಮಾಡ್ತಿರ್ಲಿಲ್ಲ. ಏನೇ ಇದ್ದರೂ ತುಂಬ ಸಪೋರ್ಟಿವ್ ಆಗಿ ತುಂಬ ಹೆಲ್ಪ್ ಮಾಡ್ತಿದ್ರು. ಇಲ್ಲಿ ಬಂದಮೇಲೂ ಕೂಡ ನನ್ನ ಸ್ಟಡೀಸ್ನ ಅದೇ ರೀತಿ ಕಂಟಿನ್ಯೂ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು ಪೇರೆಂಟ್ಸು.
SSLC ಪರೀಕ್ಷೆನಲ್ಲಿ ಉತ್ತಮ ಅಂಕ ಗಳಿಸ್ಕೊಂಡಿದ್ರ ತಾವು?
ಹೌದು ಸರ್, ಆಗ ನಾನು ಓದಿದ್ದು Viveka school of excellence VSO ಇಲ್ಲಿನೇ. ಆವಾಗ 89% ಬಂದಿತ್ತು, ಸೆಕೆಂಡ್ ಟಾಪರ್ ಆಗಿದ್ದೆ. ಆಗ ಅಷ್ಟೇನು ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಆ ಮಾರ್ಕ್ಸಲ್ಲಿ. ಅದಕ್ಕೇ ನಾನು ಸೆಕೆಂಡ್ PUಲಿ ತುಂಬ ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ಕಾಲೇಜಿಗೆ ಸೇರಿದ್ದು, MMK independent PU ಕಾಲೇಜ್ಗೆ.
ಸೊ ಸೇಮ್ ಇಲ್ಲೂ ಸೆಕೆಂಡ್ ಪ್ಲೇಸ್ ಹೆಂಗೆ ಬಂದಿದೆ, ಸ್ಕೂಲಲ್ಲೂ ಅಷ್ಟೇ ಸೆಕೆಂಡ್ ಪ್ಲೇಸ್ ಬಂದಿದೆ. 96% ಬಂದಿತ್ತು. ನಾನು ಓದಿದ್ದು BGS HD ಕೋಟೆಲೆ. ಅಲ್ಲೂ ತುಂಬ ಚೆನ್ನಾಗಿ ಹೇಳ್ತಿದ್ರು, ಓದಿ, ಓದೋದ್ರಿಂದನೇ ನಿಮ್ಗೆ ಅಡಿಪಾಯ ಇರೋದು. ಏನೇ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಇದ್ರೂ ಎಜುಕೇಷನ್ನೇ ಮೊದಲು ಕೇಳೋದು. ಅದಕ್ಕೋಸ್ಕರ ಸ್ಕೂಲಲ್ಲೂ ಅಷ್ಟೇ ಟೀಚರ್ಸ್ ಇದ್ಮೇಲೆ ಅವರು ನಮ್ಮ ಮೇಲೆ ಇಟ್ಟಿದ್ದ ನಂಬಿಕೆಗೆ ನಾವು ಮಾರ್ಕ್ಸ್ ಗಳಿಸಿ ನಮ್ಮ ಕಾಲೇಜ್ಗೆ ಒಂದು ಹೆಮ್ಮೆ ತರಬೇಕು ಅಂತ ತುಂಬ ಆಸೆ ಇತ್ತು. ಫಸ್ಟು ಸೆಕೆಂಡು ಬಂದಿರೋದು ತುಂಬ ಖುಷಿ ಇದೆ ಸರ್.
ಹಾಗಿದ್ರೆ ತಮ್ಮ ಕಾಲೇಜಿನಲ್ಲಾಗಿರ್ಬೋದು, ಪ್ರತಿದಿನ ಪಾಠಗಳನ್ನು ಕೇಳ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನಿಮ್ಮ ಮನಸ್ಥಿತಿ ಹೇಗಿತ್ತು? ತರಗತಿ ಕೊಠಡಿಗಳಲ್ಲಿ ಯಾವ ರೀತಿಯ ಪಾಠವನ್ನು ತಾವು ಪ್ರತಿನಿತ್ಯ ಆಲಿಸ್ತಾ ಇದ್ರಿ?
ಕ್ಲಾಸಸ್ ತುಂಬ ನಮ್ಮ ಟೀಚರ್ಸು ತುಂಬ ಸಪೋರ್ಟಿವ್ ಆಗಿ ಕ್ಲಾಸಲ್ಲಿ ತುಂಬ ಇಂಟರಾಕ್ಟಿವ್ ಆಗಿ ನಮಗೆ ಪಾಠಗಳನ್ನ ಮಾಡ್ತಿದ್ರು. ಏನೇ ಡೌಟ್ಸ್ ಇದ್ದರೂ ಕೇಳ್ತಿದ್ರು. ಮತ್ತು ನಾವು ಯಾವಾಗಾದ್ರೂ ನಮ್ಮದು ಅಟೆನ್ಷನ್ ದೂರ ಆಗಿದೆ ಅಂದಾಗ ನಮ್ಮನ್ನ ಎದ್ದೇಳಿಸಿ ಕ್ವಶನ್ಸ್ ಎಲ್ಲ ಕೇಳಿ ನಮ್ಮನ್ನ ಮತ್ತೆ ಅದೇ ಇದಕ್ಕೆ ಅಟೆನ್ಷನ್ ಸ್ಪ್ಯಾನಿಗೆ ತರ್ತಿದ್ರು. ತುಂಬ ಸಪೋರ್ಟ್ ಮಾಡ್ತಿದ್ರು. ಓದೋಕ್ಕೆ ಏನೇ ಹೆಲ್ಪ್ ಬೇಕಾಗಿದ್ರು ಯಾವತ್ತೂ ಇಲ್ಲ ಅಂತಿರ್ಲಿಲ್ಲ, ಯಾವುದೇ ಟೈಮಲ್ಲಾದರೂ ತುಂಬ ಹೆಲ್ಪ್ ಮಾಡ್ತಿದ್ರು. ಮತ್ತು ನಮ್ಮ ಪ್ರಿನ್ಸಿಪಲ್ ಕೂಡ ಈ ರಿಸಲ್ಟ್ ಬರಬೇಕಾದ್ರೆ ತುಂಬಾ ನಮ್ಮನ್ನ ಮೋಟಿವೇಟ್ ಮಾಡಿದ್ದಾರೆ. ಆಲ್ ಓವರ್ the ಅಂದರೆ ಪೂರ್ತಿ ಇಯರಲ್ಲಿ ಯಾವಾಗಲೇ ನಮ್ಗೆ ಡಿಮೋಟಿವೇಟ್ ಆದರೂ, ಮಾರ್ಕ್ಸ್ ಕಮ್ಮಿ ಬಂದರು ಯಾಕೆ ಈ ಥರ ಆಗಿದೆ ಅಂತ ಕೇಳಿ, ಏನು ಇಂಪ್ರೂವ್ ಆಗಬೇಕು, ಏನಾದ್ರು ನಿಮ್ಗೆ ಏನಾದ್ರು ರಿಸೋರ್ಸಸ್ ಬೇಕಾ ಅಂತೆಲ್ಲ ಕೇಳಿ ತುಂಬ ಹೆಲ್ಪ್ ಮಾಡಿದರು. ಮತ್ತು ನನ್ನ ಫ್ರೆಂಡ್ಸ್ ಕೂಡ ನಂಗೆ ತುಂಬ ಹೆಲ್ಪ್ ಮಾಡಿದರು ಯಾವಾಗಲೂ. ಅಂದರೆ ನಾವೆಲ್ಲ ನಮ್ಮಲ್ಲೇ ಒಂದು ಕಾಂಪಿಟೇಷನ್ ಕ್ರಿಯೇಟ್ ಆಗಿತ್ತು, ನಾವು ತೆಗಿಬೇಕು ಹೀಗೆ ಹೀಗೆ ಅಂತ ತುಂಬಾ ನಮ್ಮಲ್ಲೇ ಕಾಂಪಿಟೇಷನ್ ಕ್ರಿಯೇಟ್ ಆದ್ರಿಂದ ನಾವು ಓದೋದು ಇನ್ನೂ ನಮ್ಮದು ಎನ್ಹಾನ್ಸ್ ಆಯಿತು ತುಂಬ.
ಯುಕ್ತಿಯವರ, ತರಗತಿಯಲ್ಲಿ ಪಾಠವನ್ನು ಕೇಳಬೇಕಾದ್ರೆ ಬಹಳ ಏಕಾಗ್ರತೆಯಿಂದ ಕೇಳಿಸ್ಕೊಬಿಟ್ರೆ ಆ ಪಾಠ ಮಾಡಿದಂಥ ಸಂದರ್ಭದಲ್ಲಿ ಆ ಪಾಠ ಬಹುಪಾಲು ನಮಗೆ ಅರ್ಥ ಆಗ್ಬಿಡುತ್ತೆ ತರಗತಿ ಕೊಠಡಿನಲ್ಲಿ. ತಾವು ಯಾವ ರೀತಿ ಪಾಠಗಳನ್ನು ಅರ್ಥೈಸ್ಕೊಳ್ತಾ ಇದ್ರಿ ತರಗತಿ?
ಸರ್, ಪಾಠನ ಗಮನ ಇಟ್ಟು ಕೇಳ್ತಿದ್ದೆ. ಅವತ್ತೇ ಹೋಗ್ಬಿಟ್ಟು ಮನೇಲಿ ಓದ್ತಿದ್ದೆ. ಏನಾದರೂ ಅರ್ಥ ಆಗಿಲ್ಲ ಅಂದರೆ ಬಂದು ಕೇಳ್ತಿದ್ದೆ, ಇಲ್ಲಾಂದರೆ ಫೋನ್ ರಿಸೋರ್ಸಸಲ್ಲೂ ಮೆಸೇಜ್ ಮಾಡ್ತಿದ್ದೆ, ಯೂಟ್ಯೂಬಲ್ಲೂ ನೋಡ್ತಿದ್ದೆ. ಟೀಚರ್ಸ್ ಹತ್ರ ಎಷ್ಟೊತ್ತಿಗೆ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡ್ತಿದ್ರು. ಟೀಚರ್ಸಲ್ಲಿ ನಾವೇ ಏನಾದರೂ ಸಪ್ಪ ಕೂತ್ಕೊಬಿಟ್ಟಿದ್ರೆ ಅವರೇ ಕಾಮಿಡಿ ಮಾಡಿ ನಗ್ಸ್ಬಿಟ್ಟು ನಮ್ಮನ್ನ ಅಟ್ರಾಕ್ಟ್ ಮಾಡ್ತಿದ್ರು ನಮ್ಮ ಪಾಠ ಕೇಳೋ ರೀತಿ. ಪ್ರಿನ್ಸಿಪಲ್ ಸರ್ ಅಷ್ಟೇ, ಅವ್ರ ಚೇಂಬರ್ಗೆ ಕರೆದ್ಬಿಟ್ಟು ಯಾವುದಾದ್ರೂ ಅರ್ಥ ಆಗ್ತಿಲ್ವಾ, ಏನಾದ್ರು ಬೇಕಾ ನಿಮಗೆ ರಿಸೋರ್ಸಸ್ ಅಂತ ಅವರೇ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್.
ತಮ್ಮದು ವಿಜ್ಞಾನ ವಿಭಾಗದಲ್ಲಿ ಯಾವ್ಯಾವ ಐಚ್ಛಿಕ ವಿಷಯಗಳನ್ನು ತಾವು ಅಧ್ಯಯನ ನಡೆಸ್ತಾ ಇದ್ರಿ?
PCMB study ಮಾಡ್ತಿದ್ವಿ. ಎಲ್ಲ ಟೀಚರ್ಸು ತುಂಬ ಸಪೋರ್ಟಿವ್ ಆಗಿದ್ರು. ಅದರಲ್ಲೂ ನಮ್ಮ ಕೆಮಿಸ್ಟ್ರಿ ಸರು ತುಂಬ ಸಪೋರ್ಟ್ ಮಾಡ್ತಿದ್ರು. ಅವರು ಎಲ್ಲ ಸಬ್ಜೆಕ್ಟ್ಸ್ನು ಓದಿ, ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮದು ಒಂದು ಸಬ್ಜೆಕ್ಟಲ್ಲಿ ಪರ್ಸೆಂಟೇಜ್ ಕಮ್ಮಿ ಆದರೂ ಇಲ್ಲಿ ನಿಮ್ಮ PCMB ಕೇಳಲ್ಲ, ಟೋಟಲ್ ಪರ್ಸೆಂಟೇಜ್ ಕೇಳೋದು ಅಂತ ಎಲ್ಲ ಟೀಚರ್ಸ್ ಹೇಳ್ತಿದ್ರು. Kannada ಇಂಗ್ಲೀಷು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಿದ್ರು. ನಾವು PCMBನೇ ಜಾಸ್ತಿ ಓದ್ತಿದ್ದು, ಯಾಕಂದರೆ ತುಂಬ ಡಿಫಿಕಲ್ಟ್ ಇರುತ್ತೆ ಅಂತ. Kannada ಇಂಗ್ಲೀಷ್ನ ಒಂದು ಎಕ್ಸಾಮ್ ಸ್ವಲ್ಪ ದಿನ ಇದೆ ಅನ್ನಂಗೆ ಓದ್ಕೋತಿದ್ವಿ.
ಸರ್, ನಮ್ಮ ಕಾಲೇಜಲ್ಲಿ PCMB subjects ಅಲ್ಲದೆ ಲ್ಯಾಂಗ್ವೇಜಸ್ಗೂ ಕೂಡ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ರು. ಯಾಕಂದರೆ ಓವರಾಲ್ ಪರ್ಸೆಂಟೇಜ್ಗೆ ಲ್ಯಾಂಗ್ವೇಜಸ್ ಕೂಡ ಕನ್ಸಿಡರ್ ಆಗೋದ್ರಿಂದ ಅದನ್ನು ನಾವೆಲ್ಲರೂ ಬಿಟ್ಟರೆ ನಮ್ಮ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ ಅಂತ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿ ನಮಗೆ ಹೆಲ್ಪ್ ಮಾಡ್ತಿದ್ರು ಎಲ್ಲ ಲ್ಯಾಂಗ್ವೇಜಸ್ ಕೂಡ.
ಅದಾದಮೇಲೆ ಪೂರ್ತಿ ಬೇಸಿಕ್ಸಿಂದ ಇಂಗ್ಲೀಷ್ನ ನಮಗೆ ನಮ್ಮ ಸರ್ ಹೇಳ್ಕೊಟ್ಟಿದ್ರು. ಅದಾದಮೇಲೆ ಬಯಾಲಜಿಗೆ ಬಂದರೆ ಅದು ನನ್ನ ಫೇವ್ರೇಟ್ ಸಬ್ಜೆಕ್ಟ್. ನಾನು ಯಾವಾಗೂ ಅದನ್ನ ಓದ್ತಿದ್ದೆ. ಸರ್ ತುಂಬ ಸಪೋರ್ಟಿವ್ ಆಗಿದ್ದರು, ಯಾವಾಗಲೂ ತುಂಬ ಸಪೋರ್ಟಿವ್ ಆಗಿ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡಿಕೊಡ್ತಿದ್ರು. ಹಾಗೆಯೇ ನಾನು ಬಯಾಲಜಿಲಿ 100 ಬಂದಿದೆ. ಮತ್ತು ಕೆಮಿಸ್ಟ್ರಿಲಿ ಕೂಡ 99 ಬಂದಿತ್ತು. ಅದು ಸರ್ ಸಪೋರ್ಟ್ ತುಂಬ ಇತ್ತು. ಅವ್ರದ್ದು ಕ್ಲಾಸ್ ತುಂಬ ಚೆನ್ನಾಗಿತ್ತು, ತುಂಬ ಇಂಟ್ರಾಕ್ಟಿವ್ ಆಗಿತ್ತು. ಮತ್ತು MCQಸ್ನೆಲ್ಲ ಸರ್ ಎಲ್ಲ ಟೀಚರ್ಸು ನಮ್ಗೆ ಸಾಲ್ವ್ ಮಾಡಿಸಿದ್ರು. ಫಿಸಿಕ್ಸ್ ಕೂಡ ಹೊಸ ಟೀಚರ್ ಆಗಿದ್ರು ಕೂಡ ಅವರು ತುಂಬ ಎಲಾಬ್ರೇಟಾಗಿ ಎಲ್ಲ ಕಾನ್ಸೆಪ್ಟ್ಸ್ನೆಲ್ಲ ನಮಗೆ ನೀಟಾಗಿ ಕ್ಲಿಯರ್ ಮಾಡಿಕೊಡ್ತಿದ್ರು. ಮ್ಯಾಥ್ಸ್ ನಮಗೆ ತುಂಬಾ ಪ್ರಾಕ್ಟೀಸ್ ಕೊಟ್ಟಿದ್ರು, ತುಂಬ ಬೋರ್ಡ್ ವರ್ಕ್ಸ್ ಎಲ್ಲ ಮಾಡಿಸಿದ್ರು, ಎಲ್ಲ ಮಾಡಿದರು. ಅದಲ್ಲದೆ ನಮ್ಮ ಕಾಂಬಿನೇಷನ್ ಅಲ್ಲದೆ ಬೇರೆ ಕಾಂಬಿನೇಷನ್ ಟೀಚರ್ಸ್ ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಮೋಟಿವೇಟ್ ಮಾಡ್ತಿದ್ರು.
ಈಗ ತಮ್ಮ ಐಚ್ಛಿಕ ವಿಷಯ ಬಂದು PCMB. ಈ ನಾಲ್ಕು ವಿಷಯಗಳಲ್ಲಿ ತಮಗೆ ಪಾಠವನ್ನು ಕೇಳ್ತಿದ್ದಂಥ ಸಂದರ್ಭದಲ್ಲಿ ಕಷ್ಟದ ವಿಷಯ ಅಂತ ಯಾವುದು ಅನ್ನಿಸ್ತಾ ಇತ್ತು? ಆ ಸಂದರ್ಭದಲ್ಲಿ ತಾವು ಯಾವ ರೀತಿ ಉಪನ್ಯಾಸಕರ ಜೊತೆ ಮಾತಾಡಿ ಆ ಕಷ್ಟದ ವಿಷಯಗಳನ್ನು ಅರ್ಥೈಸ್ಕೊಳ್ತಾ ಇದ್ರಿ?
ಸರ್, ನನಗೆ ಬೇಸಿಕಲಿ ಮ್ಯಾಥ್ಸ್ ತುಂಬ ಟಫ್ ಅನ್ನಿಸ್ತಿತ್ತು. ಆದರೆ ಅದನ್ನ ಸರ್ ಫಸ್ಟ್ ನಮಗೆ ಫಸ್ಟ್ ಇಯರ್ ತಗೋತಿದ್ದ ಟೀಚರೇ ಬೇರೆ, ಸೆಕೆಂಡ್ ಇಯರ್ ತಗೊಂಡಿದ್ದ ಟೀಚರೇ ಬೇರೆ. ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಸರ್ ತುಂಬ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡಿ ತುಂಬ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಅವರು ಓದ್ತಾರೆ ಓದಲ್ಲ ಅಂತ ಯಾವುದನ್ನು ಇದು ಮಾಡ್ದೇ ಎಲ್ಲರಿಗೂ ಒಂದೇ ಥರ ಇದ್ದು ಎಲ್ಲರಿಗೂ ತುಂಬಾ ಇದು ಬೋರ್ಡ್ ವರ್ಕ್ ಎಲ್ಲ ನೀಟಾಗಿ ತುಂಬ ಕರೆಕ್ಟಾಗಿ ಮಾಡಿಸ್ತಿದ್ರು. ಏನೇ ತಪ್ಪಿದ್ರು ಅಲ್ಲೇ ಇದು ಮಾಡ್ತಿದ್ರು, ಮತ್ತು ತುಂಬ ಬೈತಿದ್ರು. ಯಾಕಂದರೆ ನಾವು ನಮ್ಮ ಮಿಸ್ಟೇಕ್ಸ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದನ್ನ ನಾವು ಅದನ್ನೇ ಒಂದು ಪಾಸಿಟಿವ್ ಆಗಿ ತಗೊಂಡು ನಾವು ತುಂಬ ವರ್ಕ್ ಮಾಡ್ತಿದ್ವಿ.
ತಮಗೆ ಯುಕ್ತಿಯವರೇ, ಈ ನಾಲ್ಕು ವಿಷಯಗಳಲ್ಲಿ ತುಂಬ ಸುಲಭ ಆದಂಥ ವಿಷಯ ಯಾವುದು, ತುಂಬ ಕಷ್ಟ ಆದಂಥ ವಿಷಯ ಯಾವುದು, ಕಷ್ಟದ ವಿಷಯಗಳನ್ನು ಯಾವ ರೀತಿ ತಾವು ಅಧ್ಯಯನ ಮಾಡ್ತಾ ಇದ್ರಿ?
ಯಾವ್ದು ತುಂಬ ಕಷ್ಟ ಅಂತನೂ ಇಲ್ಲ, ಸುಲಭ ಅಂತನೂ ಇಲ್ಲ. ಆದರೆ ನಂಗೆ ಕೆಮಿಸ್ಟ್ರಿ ಸ್ವಲ್ಪ ಇಷ್ಟ, ಅದಕ್ಕೆ ಅದು ಈಸಿ ಆಗ್ತಿತ್ತು. ಫಿಸಿಕ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇರೋದ್ರಿಂದ ಅದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ಫಿಸಿಕ್ಸ್ ಪ್ರಾಬ್ಲಮ್ಸ್ ಎಲ್ಲ ವರ್ಕ್ ಮಾಡ್ತಿದ್ದೆ. ಆಮೇಲೆ ಮ್ಯಾಮು ಅಷ್ಟೇ, ಯಾವಾಗಲೇ ಯಾವುದೇ ಪ್ರಾಬ್ಲಮ್ ಕೇಳಿದ್ರು ಹೇಳ್ಕೊಡ್ತಿದ್ರು. ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಎಲ್ಲಾದರೂ ನೋಡಿ ಬಂದು ಹೇಳ್ಕೊಡ್ತಿದ್ರು. ತುಂಬ ಕ್ವಶನ್ ಬ್ಯಾಂಕ್ಸ್ ಎಲ್ಲ ಕಳಿಸ್ತಿದ್ರು, ಇದನ್ನ ಸಾಲ್ವ್ ಮಾಡಿ ಅಂತೇಳಿ. ಆಮೇಲೆ ಮ್ಯಾಮು ಸ್ವಲ್ಪ ಪ್ರೀವಿಯಸ್ ಇಯರ್ ಕ್ವಶನ್ಸ್ ತೊಗೊಂಡು ಪ್ರಿಪ್ರೇಟ್ರಿ ಮಾಡಿದರು. ಬಯಾಲಜಿ ಸರು ಅಷ್ಟೇ ಸುಮಾರು ಪ್ರಿಪ್ರೇಟ್ರಿಗಳನ್ನ ಕೊಟ್ಟಿದ್ರು ಲಾಸ್ಟ್ ಇಯರ್ ಅವ್ರದ್ದು ಅಂತೆಲ್ಲ. ವಿಕ್ಕಿ ಸರು ಅಂದರೆ ಮ್ಯಾಥ್ಸ್ ಸರು ಬೋರ್ಡ್ ವರ್ಕ್ ಎಲ್ಲ ಮಾಡಿದರು. ಆ ಬೋರ್ಡ್ ವರ್ಕಲ್ಲೇ ಸುಮಾರು ಸಿಲೆಬಸ್ನ ಅವರೇ ಕಂಪ್ಲೀಟ್ ಮಾಡಿಸಿದ್ರು. ಟೆಕ್ಸ್ಟ್ ಬುಕ್ ಎಲ್ಲ ರೆಫರ್ ಮಾಡಿ ಅಂತಿದ್ರು. ನಾವು ಸುಮಾರು ಟೆಕ್ಸ್ಟ್ ಬುಕ್ಸ್ನೇ ರೆಫರ್ ಮಾಡ್ತಿದ್ವಿ, NCERT text ಬುಕ್ಸ್ನ. ಅದರಿಂದನೇ ನಮ್ಗೆ ತುಂಬ ಯೂಸ್ಫುಲ್ ಆಯಿತು.
ಈಗ ಪ್ರತಿನಿತ್ಯ ತರಗತಿಯಲ್ಲಿ ಮಾಡಿದಂಥ ಪಾಠಗಳನ್ನ ಅದೇ ದಿನ ಮನೆಗೆ ಬಂದು ಓದಿದಂಥ ಸಂದರ್ಭದಲ್ಲಿ ಬಹಳಷ್ಟು ಆ ಪಾಠ ಅರ್ಥ ಆಗುತ್ತೆ. ಅದು ಮತ್ತೆ ಪರೀಕ್ಷೆ ಹತ್ರ ಬಂದಂಥ ಸಂದರ್ಭದಲ್ಲಿ ಆ ಪಾಠಗಳನ್ನು ರಿವೈಸ್ ಮಾಡೋದು ನೋಡೋದ್ರಿಂದ ಅದು ಮತ್ತಷ್ಟು ಗೊಂದಲವನ್ನು ಉಂಟು ಮಾಡುತ್ತೆ. ಅದೇ ರೀತಿಯಲ್ಲಿ ಪ್ರತಿದಿನ ಆ ದಿನ ಆದಂಥ ಪಾಠಗಳನ್ನ ಪ್ರತಿನಿತ್ಯ ಮನೆಯಲ್ಲಿ ತಾವು ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ? ಮನೆಯಲ್ಲಿ ತಾವು ಉತ್ತಮವಾಗಿ ರೀತಿಯಲ್ಲಿ ಓದ್ಕೊಳ್ಳಿಕ್ಕೆ ಮನೆಯವರ ಒಂದು ಯಾವ ರೀತಿಯಾದ ಒಂದು ನಮಗೆ ವಾತಾವರಣವನ್ನು ಸೃಷ್ಟಿ ಮಾಡಿದರು?
ಸರ್, ಮೊದಲನೇದಾಗಿ ಕ್ಲಾಸ್ ಇವತ್ತು ಯಾವುದೋ ಒಂದು ಪಾಠ ಮಾಡ್ತಾರೆ ಅನ್ನೋದಕ್ಕಿಂತ ಮುಂಚೆನೇ ನಾವು ಅದರದ್ದು NCERTನ ಚೆನ್ನಾಗಿ ಓದ್ಕೊ ಬರ್ತಿದ್ವಿ. ಹಾಗೆ ಏನಾಗ್ತಿತ್ತು ಅಂದರೆ ಒಂದ್ಸಲ ಅಲ್ಲಿ ಓದಿರೋದ್ರಿಂದ ಕ್ಲಾಸಿಗೆ ಬಂದಾಗ ಟೀಚರ್ಸ್ ಮತ್ತೆ ಅದನ್ನೇ ರಿಪೀಟ್ ಮಾಡಿದಾಗ ಅದು ರಿವಿಷನ್ ಆಗ್ತಿತ್ತು. ಅದಾದಮೇಲೆ ಮನೆಗೆ ಹೋಗಿ ಮತ್ತೆ ಅದನ್ನೇ ಓದ್ತಿದ್ವಿ. ಹಾಗೆ ತುಂಬಾ ಅದು ಅರ್ಥ ಆಗ್ತಿತ್ತು. ಏನೇ ಡೌಟ್ಸ್ ಇದ್ರೂ ಅವಾಗ ಕ್ಲಿಯರ್ ಮಾಡ್ಕೋಬೋದಿತ್ತು. ಮೊದಲೇ ಯಾಕಂದರೆ ಓದಿರೋದ್ರಿಂದ ಏನೇ ಡೌಟ್ಸ್ ಅವಾಗ ಅರೈಸ್ ಆದರೂ ಅದನ್ನ ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೋತಿದ್ವಿ.
ಮತ್ತು ನಾನು ಹೇಗೆ ಅಂದರೆ ಟೈಮ್ ಸಿಕ್ಕಿದಾಗೆಲ್ಲ ಓದ್ತಿದ್ದೆ, ತುಂಬ ಮಾತಾಡ್ತಿದ್ದೆ. ಆದರೂ ಕೂಡ ಮನೇಲಿ ತುಂಬ ಓದ್ತಿದ್ದೆ. ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು. ಏನೇ ರಿಸೋರ್ಸಸ್ ಬೇಕಾದರೂ ಇಲ್ಲ ಅಂತ ಹೇಳಿರಲಿಲ್ಲ ಯಾವಾಗಲೂ. ಮತ್ತು ನಾನು ಆನ್ಲೈನ್ ರಿಸೋರ್ಸಸ್ನ ತುಂಬ ಜಾಸ್ತಿ ಯೂಸ್ ಮಾಡ್ತಿದ್ದೆ. ಅದಾದಮೇಲೆ ಅದರಿಂದನೇ ತುಂಬ ನಂಗೆ ಹೆಲ್ಪ್ ಆಯಿತು. ಪೇರೆಂಟ್ಸ್ ಏನು ಕೆಲಸ ಹೇಳದೆ ಯಾವಾಗೂ ಓದೋದಕ್ಕೇ ನನಗೆ ಜಾಸ್ತಿ ಸಮಯ ಕೊಟ್ಟಿದ್ದರು.
ನಾವು ಟೀಚರ್ಸ್ ಜೊತೆ ಜಾಸ್ತಿ ಇಂಟ್ರ್ಯಾಕ್ಟ್ ಮಾಡೋದಕ್ಕಿಂತ ಫ್ರೆಂಡ್ಸ್ ಜೊತೆನೇ ಫ್ರೀ ಪೀರಿಯಡ್ ಇದ್ದಾಗೆಲ್ಲ ಏನು ಗೊತ್ತಾಗ್ತಿಲ್ಲ ಏನು ಅಂತೇಳಿ ನಾವೇ ಡಿಸ್ಕಸ್ ಮಾಡ್ತಿದ್ವಿ. ಆಗ ಫ್ರೆಂಡ್ಸ್ಗೂ ಗೊತ್ತಾಗಿಲ್ಲ ಅಂದರೆ ಟೀಚರ್ಸ್ ಹತ್ರ ಹೋಗ್ತಿದ್ವಿ. ಡೈರೆಕ್ಟಾಗಿ ಹೋದ್ರು ಅವ್ರೇನು ಬೈತಿರ್ಲಿಲ್ಲ. ಆದರೆ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ ನಮಗೆ ಅಂತ ನಮ್ಮದೊಂದು. ಟೀಚರ್ಸ್ ಹೇಳ್ತಿದ್ರು ಗ್ರೂಪ್ ಸ್ಟಡೀಸ್ ಮಾಡಿ ಅಂತ. ಹಾಗೆ ನಾವು ಕ್ಲಾಸಲ್ಲೂ ಫ್ರೀ ಟೈಮಲ್ಲಿ ಇದ್ದಾಗ ಮಾತಾಡುವಾಗ ಮಾತಾಡ್ತಿದ್ವಿ ಲಂಚ್ ಬ್ರೇಕಲ್ಲೆಲ್ಲ. ಆದರೆ ಮೋಸ್ಟ್ ಫ್ರೀ ಪೀರಿಯಡ್ಸಲ್ಲಿ ಓದೋಕ್ಕೆ ಅಂತಲೇ ಬಿಡ್ತಿದ್ರು. PT ಪೀರಿಯಡಲ್ಲಿ ಬಿಟ್ಟರೆ ಓದ್ಕೊಳ್ಳಿ ಅಂತಲೇ ಹೇಳ್ತಿದ್ರು ನಮಗೆ, ಬೇಕಿದ್ರೆ ಆಟ ಆಡಿ ಅಂತಿದ್ರು. ಆದರೆ ನಾವು ಡಿಸ್ಕಸ್ ಮಾಡ್ತಿದ್ವಿ, ಹೋಗಿ ಟೀಚರ್ಸ್ ಜೊತೆ ಇಂಟರಾಕ್ಟ್ ಮಾಡ್ತಿದ್ವಿ. ಮನೇಲೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಿದ್ರು ಪೇರೆಂಟ್ಸು. ಯಾವಾಗಲೂ ಓದ್ತಾನೇ ಇರಬೇಕು ಅಂತ ಹೇಳ್ತಿರ್ಲಿಲ್ಲ, ನಿಮ್ಗೆ ಯಾವಾಗ ಇಷ್ಟ ಆಗುತ್ತೆ ಯಾವಾಗ ಓದಿ ಅಂತಿದ್ರು. ನಾನೇ ಡಿಮೋಟಿವೇಟ್ ಆಗಿ ಅಯ್ಯೋ ನನ್ಗೆ ಆಗಲ್ಲ ಅಂತಿದ್ರೆ ನಮ್ಮ ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಿದ್ರು. ಇಲ್ಲ ಆಗುತ್ತೆ ಓದು, ಎಷ್ಟಾಗುತ್ತೆ ಅಷ್ಟು ಓದಿ, ಏನು ಓದಿನಿಂದನೇ ಎಲ್ಲ ಅಲ್ಲ ಅಲ್ವಾ ಅಂತೇಳಿ ಸಪೋರ್ಟ್ ಮಾಡ್ತಿದ್ರು.
ಅದೇ ರೀತಿ ಈ ಪರೀಕ್ಷೆ ಸಮಯ ಹತ್ರ ಬಂತದ ಸಂದರ್ಭದಲ್ಲಿ, ಪರೀಕ್ಷೆ ವೇಳಾಪಟ್ಟಿ ಪ್ರಕಟ ಆದಂಥ ಸಂದರ್ಭದಲ್ಲಿ, ಇನ್ನೇನೋ ಕೆಲವು ದಿನಗಳಲ್ಲಿ ಪರೀಕ್ಷೆ ಬರೆಯೋಕ್ಕೆ ನೀವು ಹೊರಡಬೇಕಾಗತ್ತೆ. ಈ ಪರೀಕ್ಷೆ ಹತ್ರದ ಸಂದರ್ಭದಲ್ಲಿ ಯಾವ ರೀತಿ ಪಠ್ಯಕ್ರಮಗಳನ್ನು ಅಭ್ಯಾಸ ಮಾಡ್ತಾ ಇದ್ರಿ?
ಅಂದರೆ ರಿವಿಷನ್ ಮಾಡಬೇಕಷ್ಟೇ ನಾವು ಎಕ್ಸಾಮ್ ಟೈಮಲ್ಲಿ. ಹೊಸ್ದಾಗಿ ಕಾನ್ಸೆಪ್ಟ್ಸ್ ಓದ್ತೀವಿ ಅಂದರೆ ಅದು ತುಂಬ ಟೈಮ್ ಹಿಡಿಯುತ್ತೆ. ಅದರಿಂದ ನಾವು ಮೊದಲೇ ಎಲ್ಲ ಓದಿ ಪ್ರಿಪೇರ್ ಆಗಿದ್ವಿ. ಪ್ರಿಪ್ರೇಟರಿ ಎಲ್ಲ ಕೊಡೋದ್ರಿಂದ ನಮಗೆ ಎಲ್ಲ ಸಿಲೆಬಸ್ ಗೊತ್ತಿತ್ತು, ಈ ಕಾನ್ಸೆಪ್ಟ್ ಇಲ್ಲಿದೆ ಅಂತ. ಮರ್ತೋಗಿರೋದನ್ನ ರಿವಿಷನ್ ಮಾಡ್ಕೋತಿದ್ವಿ. ಆ್ಯಂಡ್ ಟೆಕ್ಸ್ಟ್ ಬುಕ್ಸ್ನೇ ಮೋಸ್ಟ್ ಓದ್ತಿದ್ವಿ ನಾವು.
ಹಾಗೆಯೇ ಖುಷಿತಾ ಅವರೇ, ಈ ಪರೀಕ್ಷೆ ಸಮಯ ಹತ್ರ ಬಂದಂಥ ಸಂದರ್ಭದಲ್ಲಿ, ಪರೀಕ್ಷೆಗೆ ಹೋಗುವಂಥ ಸಂದರ್ಭದಲ್ಲಿ ಎಷ್ಟೇ ಓದಿದ್ರು ಭಾಳಷ್ಟು ವಿದ್ಯಾರ್ಥಿಗಳು ಗೊಂದಲಗೊಳಗಾಗ್ತಾರೆ. ನಾನು ಓದಿದ್ದೀನಿ, ನನಗಿನ್ನೆಲ್ಲ ಮರ್ತೋಗ್ಬಿಡುತ್ತೆ ಅನ್ನೋಂಥ ಭಯ ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಇರುತ್ತೆ. ತಮ್ಮಲ್ಲಿ ಯಾವ ರೀತಿ ಏನಾದರೂ ಭಯ ಇತ್ತಾ, ಓದಿದ್ರು ನಾನು ಮರ್ತ್ಬಿಡ್ತೀನಿ ಅಂತ? ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು?
ತುಂಬ ಇರ್ತಿತ್ತು. ಯಾಕಂದರೆ ಓದಿದಾಗ ಓದಿದ್ದೀನಿ ಅಂತ ಅನ್ನಿಸ್ತಿತ್ತು. ಆದರೂ ಕೂಡ ಎಲ್ಲೋ ಏನೋ ಇನ್ನೊಂದ್ಸಲಿ ಏನ ರೀಕಾಲ್ ಮಾಡ್ಕೊಳಕ್ಕೆ ಹೋದಾಗ ಮರ್ತೋಗ್ತಿರುವಾಗ ಅನ್ನಿಸ್ತಿತ್ತು ಏನಾದರೂ ಎಕ್ಸಾಮಲ್ಲಿ ಈ ಥರ ಆಗೋದ್ರೆ ಅಂತ. ಆದರೆ ಎಕ್ಸಾಮಲ್ಲಿ ಏನಾಗ್ತಿತ್ತು ಅಂದರೆ ಯಾವಾಗ ಕ್ವಶನ್ ಪೇಪರಲ್ಲಿ ಕ್ವಶನ್ಸ್ ನೋಡ್ತಿದ್ವಿ, ಅದೆಲ್ಲ ಆಟೋಮೆಟಿಕಲಿ ಆನ್ಸರ್ಸ್ ರೀಕಾಲ್ ಆಗೋಕ್ಕೆ ಶುರು ಆಗ್ತಿತ್ತು. ಬರೀತಾ ಬರೀತಾ ಅದೇ ಫ್ಲೋ ಅಲ್ಲಿ ಎಲ್ಲ ಆನ್ಸರ್ಸು ಈಸಿಯಾಗಿ ಗೊತ್ತಾಗ್ತಿತ್ತು.
ಹಾಗೆಯೇ ಮತ್ತೊಂದು ಈ ಪರೀಕ್ಷೆ ಸಮಯದಲ್ಲಿ ತಾವು ಗಮನಿಸಬೇಕಾದಂಥ ಅಂಶ ಅಂದರೆ, ಈ ಪರೀಕ್ಷೆ ಸಮಯದಲ್ಲಿ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಯನ್ನು ಬರದೇ ರೀತಿ ನೋಡ್ಕೊಳ್ಳೋದು ಒಂದು ಸವಾಲಿನ ಕೆಲಸ. ಯಾಕೆಂದರೆ ಪರೀಕ್ಷೆ ಸಂದರ್ಭದಲ್ಲಿ ತಮ್ಮ ಆರೋಗ್ಯ ಹದಗೆಡ್ತು ಅಂದರೆ ಅದು ಪರೀಕ್ಷೆ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಆ ಸಮಯದಲ್ಲಿ ತಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಗಮನ ಹರಿಸ್ತಾ ಇದ್ರಿ? ಆಹಾರ ಪದ್ಧತಿಯನ್ನೆಲ್ಲ ಯಾವ ರೀತಿ ಅನುಸರಿಸ್ತಾ ಇದ್ರಿ?
ಸರ್, ಮಾಮೂಲಿ ಮನೇಲಿ ಏನು ಫುಡ್ ಇರುತ್ತೆ ಅದನ್ನೇ ಕನ್ಸ್ಯೂಮ್ ಮಾಡಬೇಕಾಗಿತ್ತು. ಅದಾದಮೇಲೆ ಬೇರೆ ಹೊರಗಡೆ ಏನು ನಾವು, ಯಾಕಂದರೆ ನಾನು ತುಂಬ ದೂರದಲ್ಲಿರೋದ್ರಿಂದ ನನಗೆ ಹೊರಗಡೆ ಮಾಮೂಲಿ ಟೌನಲ್ಲೆಲ್ಲ ಜಾಸ್ತಿ ಕನೆಕ್ಷನ್ ಇರಲಿಲ್ಲ.
ಸೊ ನಾನು ಹೊರಗಡೆ ಹೋಗೋ ಅವಶ್ಯಕತೆಯೂ ಜಾಸ್ತಿ ಇರ್ತಿರ್ಲಿಲ್ಲ. ಮನೇಲೇ ಇರ್ತಿದ್ದ ಕಾರಣ ಮನೇಲೇ ಏನಿದೆ ಅದನ್ನ ಇದು ಮಾಡಿಕೊಂಡು ಇದು ಮಾಡ್ತಿದ್ದೆ. ಹಾಗಾಗಿ ಇದು ತುಂಬ ಹೆಲ್ಪ್ ಆಯಿತು.
ಸರ್, ಈಗ ಊಟ ತಿನ್ನೋದ್ರಿಂದನೇ ನಮ್ಮ ಹೆಲ್ತ್ ಹಾಳಾಗುತ್ತೆ ಅನ್ನೋದೆಲ್ಲ ಅಷ್ಟಿಲ್ಲ. ನಾವು ನಿದ್ದೆನೂ ಕರೆಕ್ಟಾಗಿ ಮಾಡಬೇಕು. ಅದಕ್ಕೆ ಟೀಚರ್ಸ್ 6 to 7 hours sleep ನಿದ್ದೆ ಮಾಡಿ, ಆಮೇಲೆ ಮಿಕ್ಕಿ ಟೈಮಲ್ಲಿ ಓದಿ. ನೀವು ನಿದ್ದೆ ಕಟ್ಕೊಂಡು ಓದ್ತೀನಿ ಅಂದರೆ ಎಕ್ಸಾಮ್ ಹಾಲಲ್ಲಿ ನಾವು ಓದಿದ್ದು ಏನೂ ನೆನಪಾಗಲ್ಲ. ಆ್ಯಂಡ್ ಫುಡ್ ಅಷ್ಟೇ, ನಾವು ಕರೆಕ್ಟಾಗಿ ಪ್ರಾಪರಾಗಿ ತಗೋತಿದ್ವಿ. ಟೀಚರ್ಸ್ ಎಲ್ಲ ನಮ್ಗೆ ಹೇಳಿದ್ರು ಮೊದಲೇ, ನೀವು ಹೆಲ್ತ್ ಹಾಳು ಮಾಡ್ಕೊಂಡ್ರೆ ನೀವು ಇಡೀ ವರ್ಷ ಓದಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಇಲ್ಲಿ ಎಕ್ಸಾಮ್ ಹಾಲಲ್ಲಿ ಏನೂ ಬರೆಯೋದಕ್ಕಾಗಲ್ಲ ಅಂತ. ಅದರಿಂದ ನಾವು ಅಷ್ಟು ನಿದ್ದೆನೂ ಚೆನ್ನಾಗಿ ಮಾಡಿ ಊಟನೂ ಚೆನ್ನಾಗಿ ಮಾಡ್ತಿದ್ವಿ ಸರ್.
ಹಾಗೇನೆ ಪರೀಕ್ಷೆ ಕೇಂದ್ರದಲ್ಲಿ ಕೂತು ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು? ಯಾವ ರೀತಿ ಏಕಾಗ್ರತೆಯನ್ನು ವಹಿಸಿ ಪರೀಕ್ಷೆಯನ್ನು ಬರೆದು ಬರ್ತಾ ಇದ್ರಿ ಪರೀಕ್ಷೆ ಕೇಂದ್ರದಲ್ಲಿ?
ಸರ್, ಎಕ್ಸಾಮ್ ಇನ್ನೊಂದು 10-15 ಮಿನಿಟ್ಸ್ ಇದೆ ಅನ್ನುವಾಗಲೇ ನಮ್ಮನ್ನೆಲ್ಲ ಎಕ್ಸಾಮ್ ಹಾಲ್ಗೊಳಗಡೆ ಕಳಿಸ್ತಿದ್ರು. ಅಲ್ಲಿ ಸ್ವಲ್ಪ ಒಂದು 15 ಮಿನಿಟ್ಸ್ ರಿಲ್ಯಾಕ್ಸ್ ಮಾಡೋಕ್ಕೆ ಬಿಡ್ತಿದ್ರು. ಆಗ ನಾವು ಆ ಟೈಮಲ್ಲಿ ಎಲ್ಲ ಸ್ವಲ್ಪ ಏನಾದ್ರು ರಿಲ್ಯಾಕ್ಸ್ ಮಾಡಿಕೊಂಡು ಎಕ್ಸಾಮ್ ಪೇಪರ್ ಚೆನ್ನಾಗಿರುತ್ತೆ ಅನ್ನೋದೊಂದು ಮೈಂಡ್ಸೆಟ್ಟಲ್ಲಿ ಇರ್ತಿದ್ವಿ. ಕ್ವಶನ್ ಪೇಪರ್ ನೋಡಿದ ತಕ್ಷಣ ಪೂರ್ತಿ ಪ್ಯಾನಿಕ್ ಮಾಡ್ಕೊಳ್ದೆ ನೀಟಾಗಿ ಎಲ್ಲ ಕ್ವಶನ್ಸ್ನು ಓದಾದ್ಮೇಲೆ ಯಾವಾಗ ಪೇಪರ್ ಬರ್ತಿತ್ತು ಆವಾಗ ಎಲ್ಲ ಮಾಮೂಲಿ ಫಿಲ್ ಮಾಡಿ ಎಲ್ಲನೂ ನೀಟಾಗಿ ಎಲ್ಲ ನೆನೆಸ್ಕೊಂಡು ಆನ್ಸರ್ ಬರೆಯೋಕ್ಕಿಂತ ಮುಂಚೆ ಅದನ್ನು ಏನು ಬರಿಬೇಕು ಅದರಲ್ಲಿ ಏನದನ್ನ ರೀಕಾಲ್ ಮಾಡ್ಕೊಂಡು ಆ ಪಾಯಿಂಟ್ಸ್ನ ಅಲ್ಲಿ ಆನ್ಸರಲ್ಲಿ ಬರಿತಿದ್ವಿ. ಆಗ ಹೆಲ್ಪ್ ಆಗ್ತಿತ್ತು.
ಪ್ರತಿಯೊಂದು ವಿಷಯದ ಪರೀಕ್ಷೆಗಳಿಗೆ ಎಷ್ಟು ದಿನಗಳ ರಜೆ ಸಿಗ್ತಾ ಇತ್ತು? ಆ ರಜೆ ದಿನಗಳನ್ನು ಯಾವ ರೀತಿ ತಾವು ಸದುಪಯೋಗ ಪಡ್ಕೊತಾ ಇದ್ರಿ?
ಸರ್, ಕೆಮಿಸ್ಟ್ರಿಗೆ 4 ದಿನ ಸಿಕ್ಕಿತ್ತು. ಇನ್ನೆಲ್ಲದಕ್ಕೂ ಒಂದು 2 ಡೇಸ್ 3 ಡೇಸ್ ಅಷ್ಟೇ ಇದ್ದಿದ್ದು. ಆವಾಗಲೂ ಅಷ್ಟೇ, ಏನೇ ಡೌಟ್ಸ್ ಬಂದರೂ ನಾವು ಟೀಚರ್ಸ್ಗೆ ಕಾಲ್ ಮಾಡ್ತಿದ್ವಿ. ಆಮೇಲೆ ಎಕ್ಸಾಮ್ ಸ್ವಲ್ಪ ಹೊತ್ತಿದೆ, ಒಂದು ಹಾಫ್ ಆನ್ ಅವರ್ ಇದೆ ಅನ್ನಂಗೆ ಎಕ್ಸಾಮ್ ಹಾಲಿಗೆ ಬರ್ತಿದ್ವಿ. ಆಗ ಟೀಚರ್ಸ್ ಎಲ್ಲ ಮಾತಾಡಿಸ್ತಿದ್ರು, ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಬರೀರಿ, ಜಾಸ್ತಿ ಟೆನ್ಷನ್ ತೊಗೋಬೇಡಿ ಅಂತೆಲ್ಲ ಹೇಳ್ತಿದ್ರು. ಆಮೇಲೆ ನಾವು ಎಕ್ಸಾಮ್ ಹೋದ ತಕ್ಷಣ ನಾವು ಪ್ರಿಪ್ರೇಟ್ರಲ್ಲೇ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ನಾವು ಫಸ್ಟೇ ಡಿಫಿಕಲ್ಟ್ ಕ್ವಶನ್ಸ್ ಎಲ್ಲ MCQs ಎಲ್ಲ ಹೋದ ತಕ್ಷಣ ನಮಗೆ ಅಯ್ಯೋ ಗೊತ್ತೇ ಇಲ್ಲ ಅಂದ್ಬಿಟ್ಟು ನಾವು ಪ್ರಿಪ್ರೇಟ್ರಿ ಎಲ್ಲ ಕಮ್ಮಿ ಮಾರ್ಕ್ಸ್ ತೆಗೆದ್ಬಿಟ್ಟಿದ್ವಿ. ಅದರಿಂದ ಏನೇ ಎಕ್ಸಾಮಲ್ಲಿ ಕ್ವಶನ್ಸ್ ಆದರೂ ನಿಮ್ಗೆ ನನಗೆ ಗೊತ್ತು ನಂಗೆ ಗೊತ್ತು ಅಂದ್ಕೊಂಡು ಎಕ್ಸಾಮ್ ಬರೀತಿದ್ವಿ. ಎಲ್ಲ ಓದಿ ಬರೋಷ್ಟರಲ್ಲಿ ನಮಗೆ ಅಲ್ಲಿ ಬಂದ್ಬಿಟ್ಟಿರೋದು ಆನ್ಸರ್ಸ್ ಎಲ್ಲ, ಓ ಇದಕ್ಕಿದೆ, ಇದು ಓದಿದ್ದೆ ನಾನು ಅಂತ.
ಈಗ 6 ವಿಷಯಗಳ ಪರೀಕ್ಷೆ ಕೂಡ ಮುಗಿದಿರುತ್ತೆ. ಹಾಗೆಯೇ ಪರೀಕ್ಷೆ ಫಲಿತಾಂಶ ದಿನ ಕೂಡ ಪ್ರಕಟ ಆಗುತ್ತೆ ದಿನಾಂಕ. ಆ ಸಮಯದಲ್ಲಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗೋಕ್ಕೂ ಮುಂಚೆ ತಮ್ಮ ಮನಸ್ಥಿತಿಗಳು ಹೇಗಿರ್ತಿತ್ತು? ಎಷ್ಟು ಅಂಕಗಳು ಬರೋ ನಿರೀಕ್ಷೆಯಲ್ಲಿದ್ರಿ? ತಾವೇನಾದರೂ ತಾಲೂಕು ಟಾಪರ್ಸ್ಗಳಾಗ್ತೀವಿ ಅಂತ ತಮಗೇನಾದರೂ ಅನಿಸಿತ್ತಾ?
ಸರ್, ಇಲ್ಲ ಆ್ಯಕ್ಚುಲಿ. ಯಾಕಂದರೆ ತುಂಬ ಜನ ನಮ್ಮದು, ಯಾಕಂದರೆ ನಮ್ಮ ಒಂದೇ ಕಾಲೇಜಲ್ಲದೆ ನಮಗೆ ಬೇರೆ ಕಾಲೇಜಸಲ್ಲೂ ಕೂಡ ಫ್ರೆಂಡ್ಸ್ ಇರೋದ್ರ ಕಾರಣ ಅವರೆಲ್ಲ ಅಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡ್ತಿರ್ತಾರೆ. ನಮ್ಮದು ಒಂದು ಯಾವಾಗಾದ್ರು ಕಮ್ಮಿ ಆದಾಗ ಅವ್ರದ್ದು ಜಾಸ್ತಿ ಆಗ್ಬೋದೇನೋ. ನನಗೆ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಅಂದರೆ ನಾನು ತಾಲೂಕು ಟಾಪರ್ ಆಗ್ತೀನಿ ಅನ್ನೋದು ಅಷ್ಟು ನನಗೆ ಇರಲಿಲ್ಲ. ಯಾಕಂದರೆ ತುಂಬ ಕಾಂಪಿಟೇಟರ್ಸ್ನ ಜಾಸ್ತಿ ಸ್ಕೋರ್ ಮಾಡೋದನ್ನ ನೋಡಿದ್ದೆ. ಸೊ ಅದೇ ಕಾರಣದಿಂದಾಗಿ ಅವ್ರು ಯಾರು ಬರ್ಬೋದು ಅಂತಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ರಿಸಲ್ಟ್ ಬಂದಾಗ ನಮ್ದು ಬಂದಿದ್ದು ನೋಡಿ ಖುಷಿ ಆಯಿತು. ಮತ್ತು ಬೇರೆ ಕಾಲೇಜಸಲ್ಲಿ ಹೇಗೆ ಅಂದರೆ ತುಂಬ ತುಂಬ ಪ್ರಿಪ್ರೇಟ್ರೀಸ್ನ ಕಂಡಕ್ಟ್ ಮಾಡ್ತಿದ್ರು. ಆದರೆ ನಮ್ಮ ಕಾಲೇಜಲ್ಲಿ ಪ್ರಿಪ್ರೇಟರೀಸ್ ಜೊತೆಗೆ ಜಾಸ್ತಿ ರಿವಿಷನ್ನು, ಜಾಸ್ತಿ ಪ್ರಾಕ್ಟೀಸ್ ಮೇಲೆ ಫೋಕಸ್ ಮಾಡಿದ್ರು. ಸುಮ್ಮನೆ ಟೆಸ್ಟ್ ಬರೆದ್ರೆ ಕೂಡ ಏನು ಪ್ರಯೋಜನ ಇರಲ್ಲ. ಅದು ಟೆಸ್ಟ್ಗೆ ಒಳ್ಳೆ ಪ್ರಿಪ್ರೇಷನ್ ಆಗಬೇಕು. ಆ ಟೈಮು ನಮ್ಮ ಕಾಲೇಜಲ್ಲಿ ಸಿಗ್ತಿತ್ತು. ಎವ್ರಿ ಡೇ ತುಂಬ ಎಲ್ಲನೂ ರಿವಿಷನ್ ಮಾಡಿ ಸುಮಾರು ಸಲ ನಮಗೆ ಒಂದು 5 to 6 months ರಿವಿಷನ್ನೇ ಮಾಡಿದ್ದಾರೆ ಕಾಲೇಜಲ್ಲಿ. ತುಂಬ ಸಪೋರ್ಟಿವ್ ಆಗಿತ್ತು, ತುಂಬ ಖುಷಿ ಆಯಿತು.
ತಮಗೆ ಎಷ್ಟು ಅಂಕಗಳ ಬರೋ ನಿರೀಕ್ಷೆ ಇತ್ತು? ತಮ್ಮ ಮನಸ್ಥಿತಿ ಹೇಗಿತ್ತು ಫಲಿತಾಂಶ ಕುರಿತು?
ಸೊ ನಾನು 570 ಬರುತ್ತೆ ಅಂತ ಅನ್ಕೊಂಡಿದ್ದೆ. ಇನ್ನೂ 3 ಮಾರ್ಕ್ಸ್ ಜಾಸ್ತಿನೇ ಬಂತು. ಅವಾಗ ತುಂಬ ಖುಷಿ ಆಯಿತು.
ಸರ್, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು, ಬರುತ್ತೆ ನಿಮಗೆ ಅಂತ.
ಹ್ಮ್
ನಮ್ಮ ಪ್ರಿನ್ಸಿಪಲ್ಗೆ ನಮಗಿಂತ ಜಾಸ್ತಿ ನಮ್ಮ ಪ್ರಿನ್ಸಿಪಲ್ಗೆ ಜಾಸ್ತಿ ನಮ್ಮ ಮೇಲೆ ನಂಬಿಕೆ ಇತ್ತು.
ಹ್ಮ್
ನಾವು ಈ ಸಲ ಸ್ಟೇಟ್ ಟಾಪರ್ ಬಂದೇ ಬರ್ತದೆ ಅಂತಿತ್ತು.
ಹ್ಮ್
ಆಮೇಲೆ ನಾವಿಬ್ಬರೇ ಮಾತಾಡ್ಕೋತಿದ್ದು ಜಾಸ್ತಿ, ಅಯ್ಯೋ ಆ ಕಾಲೇಜಲ್ಲಿ ಅಷ್ಟು ತೆಗ್ದಿದ್ರಂತೆ, ಫಸ್ಟ್ PUಲಿ ಪ್ರಿಪ್ರೇಟ್ರಿಲಿ ಇಷ್ಟು ಬಂದಿದೆಯಂತೆ, ನಮ್ಗೆ ಕೊಟ್ಟಿರೋದೇ ಇಷ್ಟು ಪ್ರಿಪ್ರೇಟ್ರಿ, ಕಡಿಮೆ ಪ್ರಿಪ್ರೇಟ್ರಿ, ಅವರೆಲ್ಲ ಪಕ್ಕ ಜಾಸ್ತಿ ಬರುತ್ತೆ, ನಮ್ಮದೇ ಕಡಿಮೆ ಆಗುತ್ತೆ ಅಂದ್ಕೋತಿದ್ವಿ.
ಹ್ಮ್ ಹ್ಮ್
ಆಗ ಅವ್ರದ್ದೆಲ್ಲ ರಿಸಲ್ಟ್ ಬಂದಮೇಲೆ ಓ ಇಷ್ಟನಾ ಅವ್ರು ಹೇಳ್ಕೊತಿದ್ರು ಅಷ್ಟೇ, ನಾವು ಹೇಳ್ಕೊತಿರ್ಲಿಲ್ಲ. ನಮ್ಮದೇ ನಮ್ಮ ಕಾಲೇಜ್ ನಾವು ಕಡಿಮೆ ಮಾಡ್ಕೋತಿದ್ವಿ, ಇಲ್ಲ ನಮ್ಮ ಕಾಲೇಜ್ ಅಷ್ಟರಲ್ಲೇ, ನಿಮ್ಮ ಕಾಲೇಜೇ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್
ಆದರೆ ರಿಸಲ್ಟ್ ಬಂದಮೇಲೆ ಗೊತ್ತಾಯಿತು ನಮ್ಮ ಕಾಲೇಜಲ್ಲಿ ಯಾವ ರೀತಿ ಓದಿಸ್ತಿದ್ರು ಅದೇ ವೇ ಸರಿ ಇದೆ ಬೇರೆ ಕಾಲೇಜ್ಗಿಂತ ಅಂತ ಅನಿಸ್ತು ಸರ್.
ಹ್ಮ್ ಹ್ಮ್ ಹ್ಮ್. ಈಗ ನಗರ ಭಾಗಗಳಲ್ಲಿ ನೋಡ್ತಂದ್ರೆ ಬಹಳಷ್ಟು ಉತ್ತಮ ಸೌಲಭ್ಯವುಳ್ಳ ಕಾಲೇಜ್ಗಳು ಕಂಡು ಬರ್ತವೆ. ಆ ಸೌಲಭ್ಯವನ್ನು ಪಡ್ಕೊಂಡು ಉತ್ತಮ ಅಂಕಗಳನ್ನು ಗಳಿಸ್ಕೊಂಡು ಬರೋದನ್ನ ನಾವು ಗಮನಿಸ್ತಿದ್ವಿ. ಆದರೆ ನಮ್ಮ ಈ ಗ್ರಾಮೀಣ ಭಾಗದಲ್ಲಿರುವಂಥ ಇತ್ತೀಚೆಗೆ ಶುರುವಾದಂಥ ಈ ತಮ್ಮ ಕಾಲೇಜಿನಲ್ಲಿ ತಾವೊಂದು ಉತ್ತಮವಾದ ಅಭ್ಯಾಸವನ್ನು ನಡೆಸಿ ತಮ್ಮ ಕಾಲೇಜಿನ ಉಪನ್ಯಾಸಕರ ಸಹಕಾರದೊಂದಿಗೆ ತಾವು ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ PUC ಪರೀಕ್ಷೆಯಲ್ಲಿ ಒಂದೇ ಕಾಲೇಜಿನ ವಿದ್ಯಾರ್ಥಿಗಳು ಈ ರೀತಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದು ತಮ್ಮ ಕಾಲೇಜಿನ ಆಡಳಿತ ವರ್ಗದವರಾಗಿರ್ಬೋದು, ಉಪನ್ಯಾಸಕರಿಗಾಗಿರ್ಬೋದು ಎಷ್ಟು ಖುಷಿಯನ್ನು ನೀಡಿತು? ತಮ್ಮ ಜೊತೆ ಅವ್ರು ಯಾವ ರೀತಿ ತಮ್ಮ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಸರ್, ಕಾಲೇಜಲ್ಲಿ ತುಂಬ ನಮ್ಮ ಮೇಲೆ ನಂಬಿಕೆನ ಇಟ್ಟಿದ್ರು, ಒಳ್ಳೆ ಏನೋ ಒಂದು ಅಚೀವ್ ಮಾಡ್ತಾರೆ ಈ ಸಲ ಅಂತ. ಟೀಚರ್ಸ್ ಕೂಡ ನಮ್ಮ ಬ್ಯಾಚ್ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಟಿದ್ರು, ತುಂಬ ಏನಾದ್ರು ಒಳ್ಳೇದಾಗುತ್ತೆ ಬ್ಯಾಚಲ್ಲಿ, ತುಂಬ ಹೈ ಸ್ಕೋರ್ ಮಾಡೋರು ಇದ್ದಾರೆ ಅಂತ.
ಹಾಂ.
ಅದೇ ರೀತಿ ನಮ್ಮ ಕಾಲೇಜಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ಪ್ರಿನ್ಸಿಪಲ್ ಕೂಡ ಯಾವಾಗಲೂ ಅದು ಮೊದಲೇ ಹೇಳಿದಾಗೆ ತುಂಬಾ ಸಪೋರ್ಟ್ ಮಾಡ್ತಿದ್ರು. ರಿಸೋರ್ಸಸ್ ಏನೇ ಇದ್ದರೂ ಏನೂ ಇಲ್ಲ ಅಂತಿರಲಿಲ್ಲ. ಹೊರ್ಗಡೆಯಿಂದ ರಿಸೋರ್ಸ್ ಪರ್ಸನ್ಸ್ನೆಲ್ಲ ಕರೆಸಿ ನಮಗೆ every day every Sunday CET classes ಕೂಡ ಮಾಡ್ತಿದ್ರು.
ಹ್ಮ್ ಹ್ಮ್
ಅದಾದಮೇಲೆ ನಮ್ಮ ಟೀಚರ್ಸ್ ಕೂಡ ಅವರೇ ಇನಿಷಿಯೇಟಿವ್ ತಗೊಂಡು ಕ್ಲಾಸಸ್ ಟೈಮಲ್ಲೆಲ್ಲ MCQs ಎಲ್ಲ ಸಾಲ್ವ್ ಮಾಡಿದ್ರು. ಅದು ನಮಗೆ CET ನೀಟ್ಗೆಲ್ಲ ಕೂಡ ಹೆಲ್ಪ್ ಆಗ್ತಿತ್ತು.
ಹ್ಮ್
ಮತ್ತು ತುಂಬಾ ಸಪೋರ್ಟಿವ್ ಆಗಿ ಎಲ್ಲ ರಿಸೋರ್ಸಸ್ನ ನಮಗೆ ಕೊಟ್ಟು ನಮ್ಮನ್ನ ಈ ಸ್ಥಾನಕ್ಕೆ ಬರೋಕ್ಕೆ ಕಾರಣ ನಮ್ಮ ಕಾಲೇಜ್.
ಹ್ಮ್ ಹ್ಮ್ ಹ್ಮ್. ಈಗ ತಾವು ಒಂದು ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ PUC ಪರೀಕ್ಷೆಯಲ್ಲಿ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ರಂಥ ಸಂದರ್ಭದಲ್ಲಿ ತಮ್ಮ ಕುಟುಂಬದವರಾಗಿರ್ಬೋದು, ತಮ್ಮ ಗ್ರಾಮಸ್ಥರಾಗಿರ್ಬೋದು, ತಮ್ಮ ಜೊತೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಂಡ್ರು?
ನಾವಪ್ಪ ರಿಸಲ್ಟ್ ಬಂದ ತಕ್ಷಣವೇ ರಿಲೇಟಿವ್ಸ್ ಎಲ್ಲ ಕಾಲ್ ಮಾಡಿ ಕೇಳಿದ್ರಂತೆ, ಎಷ್ಟು ಬಂತು ನಿಮ್ಮ ಮಗಳದು ಅಂತ.
ಹ್ಮ್
ಆವಾಗ ನಾವಪ್ಪ ಹೇಳಿ ಖುಷಿಪಟ್ಟರು. ಟೀಚರ್ಸು ಸಹ ಒಂದು 2 ಡೇಸ್ಗೆ ಎಕ್ಸಾಮ್ ರಿಸಲ್ಟ್ ಬಂದಮೇಲೆ 2 ಡೇಸ್ಗೆ ಎಲ್ಲ ಕಾಲೇಜಿಗೆ ಕರೆಸಿ ನಮಗೆ ಸನ್ಮಾನ ಮಾಡಿಸಿ ತುಂಬ ಖುಷಿಪಟ್ಟರು ಅವರು.
ಹ್ಮ್
ಅವ್ರ ಖುಷಿ ನೋಡೋದೇ ನಮಗೆ ತುಂಬ ಖುಷಿ ಆಯಿತು. ನಾವು ಅಪ್ಪ ಅಮ್ಮಂಗೆ ಹೆಮ್ಮೆ ತರಿಸ್ಕೊಟ್ವಲ್ಲ, ನಾವು ಇಷ್ಟು ಮಾರ್ಕ್ಸ್ ತೆಗ್ದು ಅನ್ನೋದೇ ನಮ್ಗೆ ತುಂಬ ಖುಷಿ ಇತ್ತು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಟೀಚರ್ಸ್ಗೆ ನಮಗಿಂತ ಜಾಸ್ತಿ ಖುಷಿ, ಅವರ ಎಕ್ಸ್ಪೆಕ್ಟೇಷನ್ಸೇ ಜಾಸ್ತಿ ಇತ್ತು ನಮಗಿಂತ. ಯಾಕಂದರೆ ನಾವು ಬೇರೆ ಕಾಲೇಜಸ್ ಎಲ್ಲ ಕಂಪೇರ್ ಮಾಡ್ತಿದ್ವಿ, ಅವರು ನಮ್ಮ ಸ್ಟೂಡೆಂಟ್ಸ್ ಮಾತ್ರನೇ, ನಮ್ಮ ಸ್ಟೂಡೆಂಟ್ಸ್ ಅಷ್ಟೇ, ಬೇರೆ ಕಾಲೇಜವ್ರು ಹೇಗಾದರೂ ಆಗಲಿ ನಮ್ಮ ಸ್ಟೂಡೆಂಟ್ಸ್ ಚೆನ್ನಾಗಿ ಓದ್ತಾರೆ ಅಂತ ಅವ್ರ ನಂಬಿಕೆಯಿಂದನೇ, ಅವ್ರ ಮೋಟಿವೇಶನಿಂದನೇ ನಾವು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗಿದೆ ಸರ್.
ಹೌದು. ಹ್ಮ್ ಹ್ಮ್ ಹ್ಮ್. ಈಗ ದ್ವಿತೀಯ PUC ಪರೀಕ್ಷೆಯನ್ನು ಕೂಡ ತಾವು ಎದುರಿಸಿ ಒಂದು ಉತ್ತಮ ಅಂಕಗಳೊಂದಿಗೆ ತಾವು ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡು ಒಂದು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದೀರಾ. ಹಾಗಿದ್ರೆ ತಮ್ಮ ಮುಂದಿನ ಭವಿಷ್ಯದ ಜೀವನದ ಗುರಿ ಏನೇನಾಗಿ ಇಟ್ಕೊಂಡಿದ್ದೀರಾ? ಆ ಗುರಿಯನ್ನು ಈಡೇರಿಸೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿ ಎಲ್ಲ ಪ್ರಯತ್ನವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ನನಗೆ ಸಿಕ್ಸ್ತಿಂದನೇ ಡಾಕ್ಟರ್ ಆಗಬೇಕು ಅನ್ನೋದೊಂದು ತುಂಬ ಡ್ರೀಮ್ ಇತ್ತು. ಆದರೆ ಅದೇ ಕಾರಣದಿಂದಾಗಿ ನಾನು 9th 10th ಬಂದಾಗ ಬಯಾಲಜಿಲಿ ತುಂಬ ಇಂಟ್ರೆಸ್ಟ್ ಆದ ಕಾರಣ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಯಿತು ಮತ್ತು ಅದನ್ನು ಅಚೀವ್ ಮಾಡಬೇಕು ಅನ್ನೋ ಕೂಡ ತುಂಬಾ ಜಾಸ್ತಿ ಆಯಿತು. ಯಾವಾಗ 10th exam ಎಲ್ಲ ಮುಗ್ದಾದ್ಮೇಲೆ ನಾನು ಯಾವ ಎಕ್ಸಾಮ್ ಬರೀಬೇಕು, ಯಾವ ಕಾಲೇಜಸ್ ಎಲ್ಲ ಟಾಪ್ ಕಾಲೇಜಸ್ ಇದೆ ಅಂತೆಲ್ಲ ಆಗಲೇ ಸರ್ಚ್ ಮಾಡಿ ಇಟ್ಕೊಂಡಿದ್ದೆ. ಅದೇ ಪ್ರಕಾರ ಆ ಎಕ್ಸಾಮ್ ಬಗ್ಗೆ ತುಂಬ ಪೂರ್ತಿ ಡೀಟೇಲ್ಸು, ನೀಟ್ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ತಿಳ್ಕೊಂಡೆ. ಅದಾದಮೇಲೆ ಫಸ್ಟ್ ಇಯರಿಂದನೇ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಬೇಕು ಅಂದ್ಕೊಂಡೆ. ಪ್ರಿಪೇರ್ ಆದೆ, ಬಟ್ ಒಂದೊಂದು ಸಬ್ಜೆಕ್ಟ್ಸ್ ಹಿಂದೆ ಉಳ್ಕೊಂತು. ಆದರೆ ಸೆಕೆಂಡ್ ಇಯರಿಂದ ಅಂದರೆ ಮಾರ್ಚ್ ಟೈಮಿಂದ ತುಂಬಾ ಸೀರಿಯಸ್ ಆಗಿ ನಾನು ಆ ಸಬ್ಜೆಕ್ಟ್ಸ್ನೆಲ್ಲ ನೀಟಾಗಿ ಓದಿದ್ದೆ. ಅದರಿಂದ ತುಂಬ ಹೆಲ್ಪ್ ಆಯಿತು. ಇವಾಗ ನೆಕ್ಸ್ಟ್ May 4 ನಾನು ನೀಟ್ ಎಕ್ಸಾಮ್ ಬರೀಬೇಕು.
ನನಗೆ ಇಂಜಿನಿಯರ್ ಆಗಬೇಕು ಅಂತ ಇಷ್ಟ ಆಯಿತು ಫಸ್ಟಿಂದನೂ ಅಷ್ಟೇ. ಯಾಕೆಂದರೆ ಇಂಜಿನಿಯರಿಂಗ್ ಫೀಲ್ಡಲ್ಲಿ ತುಂಬ ಹೈಪ್ ಇದೆ ಇವಾಗ, ತುಂಬ ಬೆಲೆನೂ ಇದೆ. ಅದರಿಂದಾಗಿ ಒಳ್ಳೆ ಇಂಜಿನಿಯರ್ ಆಗಿ ಇರಬೇಕು. ಆಮೇಲೆ ಇಂಜಿನಿಯರಿಂಗ್ ಮುಗಿದ್ಮೇಲೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ತೊಗೊಳ್ಳೋಣ ಅಂತ ಇದ್ದೀನಿ. ನಾನು ಫಸ್ಟ್ ಇಯರಿಂದನೂ ಅಷ್ಟೇನು ಓದಿರಲಿಲ್ಲ, ಬಟ್ ಸೆಕೆಂಡ್ ಇಯರಲ್ಲಿ ಓದ್ತಿದ್ದೆ. ಈಗಾಗಲೇ CET exam ಆಗಿದೆ, ರ್ಯಾಂಕಿಂಗ್ ಬರುತ್ತೆ ಇನ್ನು ಸ್ವಲ್ಪ ದಿನದಲ್ಲಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ತಮ್ಮ ಜೀವನದ ಗುರಿಯ ಆಸೆಯಂತೆ ತಾವೊಬ್ಬ ವೈದ್ಯೆಯಾಗಿ ಹಾಗೆಯೇ ತಾವೊಬ್ಬ ಇಂಜಿನಿಯರ್ ಆಗಿ ತಮ್ಮದೇ ಆದ ಕೊಡುಗೆಯನ್ನು ನಮ್ಮ ತಾಲೂಕಿಗೆ ನೀಡಿ ಅಂತ ನಾವು ಕೂಡ ಆಶಿಸ್ತಾ, ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ಅದೇ ರೀತಿ ಈಗ ತಾವೇನೋ ಒಂದು ಉತ್ತಮವಾದ ಕ್ರಮಗಳನ್ನು ಅನುಸರಿಸಿ ಒಂದು ಪರೀಕ್ಷೆಯನ್ನು ಎದುರಿಸಿ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡ್ರಿ ದ್ವಿತೀಯ PUC ಪರೀಕ್ಷೆಯಲ್ಲಿ. ಅದೇ ರೀತಿ ಮುಂಬರುವಂಥ ದ್ವಿತೀಯ PUC ಪರೀಕ್ಷೆಯಲ್ಲಾಗಿರ್ಬೋದು ಅಥವಾ SSLC ಪರೀಕ್ಷೆಯಲ್ಲಾಗಿರ್ಬೋದು ಒಂದು ಉತ್ತಮ ರೀತಿಯ ಅಂಕಗಳನ್ನು ಗಳಿಸಿ ಒಂದು ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣ ಆಗೋ ನಿಟ್ಟಿನಲ್ಲಿ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಪ್ರಕಾರ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲನೇದಾಗಿ ಯಾವಾಗಾದ್ರೂ ಕಮ್ಮಿ ಮಾರ್ಕ್ಸ್ ಬಂದರೆ ನಾವು ಫಸ್ಟ್ ಡಿಮೋಟಿವೇಟ್ ಆಗೋದನ್ನ ಬಿಡಬೇಕು. ಅದನ್ನು ಏನು ಮಿಸ್ಟೇಕ್ಸ್ ಆಗಿದೆ ಅಂತ ತಿಳ್ಕೊಂಡು ನೆಕ್ಸ್ಟ್ ಟೆಸ್ಟ್ ಬಂದಾಗ ಅದು ರಿಪೀಟ್ ಆಗದೆ ರೀತಿ ನೋಡಿಕೊಂಡು ಅದನ್ನ ಕರೆಕ್ಟ್ ಮಾಡ್ಕೊಳ್ತಾ ಹೋಗಬೇಕು. ಮತ್ತು ಜಾಸ್ತಿ ಟೆಸ್ಟ್ಗಳನ್ನ ಬರಿತಾ ಇರಬೇಕು. ಆದರೆ ಟೆಸ್ಟ್ಗೆ ಮುಂಚೆ ಪ್ರಿಪೇರ್ ಕೂಡ ಚೆನ್ನಾಗಾಗಿರಬೇಕು. ಅದಾದಮೇಲೆ ಯಾವಾಗಲೂ ಪೇರೆಂಟ್ಸ್ ಕೂಡ ಮೋಟಿವೇಟಿಂಗ್ ಆಗಿದ್ದರೆ ತುಂಬಾ ಹೆಲ್ಪ್ ಆಗುತ್ತೆ ಸ್ಟೂಡೆಂಟ್ಸ್ಗೆ. ಮತ್ತು ಇನ್ನೊಂದು ನನಗೆ ಎಕ್ಸಾಮ್ ಟೈಮಲ್ಲಿ ಏನು ಗೊತ್ತಾಯಿತು ಅಂದರೆ, ಎಕ್ಸಾಮ್ ಮುಗಿದ ತಕ್ಷಣ ಬಂದು ಯಾವುದೇ ಆನ್ಸರ್ಸ್ನ ಯಾರ ಜೊತೆನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬಾರ್ದು, ಫ್ರೆಂಡ್ಸ್ ಜೊತೆ ಎಲ್ಲ. ಆಗ ತುಂಬ ಏನಾದ್ರು ನಾವು ತಪ್ಪು ಮಾಡಿದರೆ ನಮಗೆ ಡಿಮೋಟಿವೇಟ್ ಆಗುತ್ತೆ. ಅದು ನನಗೆ ಯಾವಾಗ ಎಫೆಕ್ಟ್ ಮಾಡಿದ್ದು ಅಂದರೆ ಮ್ಯಾಥ್ಸ್ ಟೈಮಲ್ಲಿ. ಮ್ಯಾಥ್ಸ್ ಟೈಮಲ್ಲಿ ನಾನು ಸಿಲಿ ಮಿಸ್ಟೇಕ್ನಿಂದ 6 ಮಾರ್ಕ್ಸ್ನ ಕಳ್ಕೊಂಡೆ ಒಂದು ಗ್ರಾಫ್ ಪ್ರಾಬ್ಲಮಲ್ಲಿ. ಅದೇ ಡಿಮೋಟಿವೇಟಲ್ಲಿ ನಾನು ಬಂದು ಅದರಿಂದ ನನ್ನ ಫಿಸಿಕ್ಸ್ ಕೂಡ ಹಾಳಾಯಿತು ಎಕ್ಸಾಮು. ಅದೇ ನಾನು ಎಷ್ಟು ಓದಿದ್ರು ಇದೇ ಪ್ರಾಬ್ಲಮ್ ಆಗೋಯ್ತಲ್ಲ, ಏನು ನನ್ನಿಂದ ಬರೋಕ್ಕಾಗಲ್ಲ ಅಂತ ತುಂಬ ಡಿಮೋಟಿವೇಟ್ ಮಾಡಿಕೊಂಡೆ. ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಮತ್ತು ಯಾವಾಗೂ ಗೋಲ್ಸ್ನ ತುಂಬ ದೊಡ್ಡದಾಗಿ ಇಟ್ಕೊಂಡಿರಬೇಕು. ಈಗ 600ಗೆ ನಾನು 580 ಬಂದಿದೆ ಅಂದರೆ ನನ್ನ ಟಾರ್ಗೆಟ್ 595+ ಇತ್ತು ಮೊದಲು. ಹಾಗೆ ಟಾರ್ಗೆಟ್ ಇಟ್ಕೊಂಡಿದ್ದ ಕಾರಣ 580 ಬಂತು. ಹಾಗೆ ಯಾವಾಗ ಗೋಲ್ಸ್ಗಳು ತುಂಬ ದೊಡ್ಡದಾಗಿರಬೇಕು. ಹಾಗೆ ಅದೇ ರೀತಿಲಿ ಹಾರ್ಡ್ ವರ್ಕ್ ಕೂಡ ಮಾಡ್ತಾ ಇರಬೇಕು. ಎಲ್ಲ ಟೈಮ್ ವೇಸ್ಟ್ ಮಾಡದೆ, ಸೋಷಿಯಲ್ ಮೀಡಿಯಾನ ಜಾಸ್ತಿ ಯೂಸ್ ಮಾಡದೆ. ನಾನು ಒಂದು ವರ್ಷ ಪೂರ್ತಿ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿರಲಿಲ್ಲ, ಯಾವುದೇ ರೀತಿ ಸೋಷಿಯಲ್ ಮೀಡಿಯಾನ. ಅದೇ ರೀತಿ ಫ್ರೆಂಡ್ಸ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ರಿಂದ ಏನೇ ಡೌಟ್ಸ್ ಇದ್ದರೂ ಅವರೇ ಕ್ಲಾಸಲ್ಲಿ ಬಂದು ಎಲ್ಲ ಡಿಸ್ಕಸ್ ಮಾಡ್ತಿದ್ವಿ. ನಮ್ಮದು ಗ್ರೂಪ್ ಹೇಗಿತ್ತು ಅಂದರೆ ಏನೇ ಡೌಟ್ಸ್ ಇದ್ದರೂ ನಾವೆಲ್ಲ ಮನೇಲಿ ಓದಿದ್ಮೇಲೆ ಬಂದು ಇಲ್ಲಿ ಡಿಸ್ಕಸ್ ಮಾಡ್ತಿದ್ವಿ. ಅದು ತುಂಬ ಹೆಲ್ಪ್ ಆಗ್ತಿತ್ತು.
ಸರ್, ಏನಂದರೆ ನಾವು ಟೀಚರ್ಸ್ ಏನು ಹೇಳ್ತಾರೆ ಅದನ್ನ ಫಾಲೋ ಮಾಡಬೇಕು.
ಹೌದು.
ಆಮೇಲೆ ಅವ್ರು ಹೇಳ್ದಷ್ಟಕ್ಕೆ ಸ್ಟಿಕ್ ಆನ್ ಆಗಬಾರ್ದು. ಅವ್ರು ಒಂದು ಪಾಠ ಓದ್ಕೊಬನ್ನಿ ಅಂದರೆ ನಾವು ಎರಡು ಪಾಠ ಓದ್ಕೊಬರ್ಬೇಕು. ಆಮೇಲೆ ಎಕ್ಸಾಮ್ ಹಿಂದಿನ ದಿನ ಶಸ್ತ್ರಾಭ್ಯಾಸ ಅಂದರೆ ಅದು ವೇಸ್ಟ್ ಅಂತಾನೆ. ಮೊದಲೇ ಓದಿ ನಾವು ಪ್ರಿಪೇರ್ ಆಗಿರಬೇಕು. ಎಕ್ಸಾಮ್ ಹಿಂದಿನ ದಿನ ಏನೇ ಇದ್ರೂ ರಿವಿಷನ್ಸ್ ಮಾಡ್ಕೋಬೇಕು, ಬಿಟ್ಟರೆ ಅವತ್ತೇ ಹೊಸ್ದಾಗಿ ಓದಬಾರ್ದು. Thank
ಬಹಳ ಉತ್ತಮವಾದ ಸಲಹೆಯನ್ನೇ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಿದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಸಮುದಾಯದ ಜನತೆಗೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅಂದರೆ ಏನೇ ಈಗ ಎಕ್ಸಾಮ್ಸ್ ಟೈಮ್ ಬಂದಾಗ ಯಾವ್ದಾದ್ರು ಸ್ಟೂಡೆಂಟ್ಸ್ ಕೇಳ್ತಾ ಇದ್ದರೆ ಅವರು ಅದನ್ನು ಎಲ್ಲನೂ ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಎಲ್ಲ ಟೀಚರ್ಸ್ನ ಮಾತನ್ನು ಫಸ್ಟು ಟೀಚರ್ಸ್ನ ಫಾಲೋ ಮಾಡೋದು ಕಲಿಬೇಕು.
ಹ್ಮ್
ಟೀಚರ್ಸ್ ಹೇಳಿದ್ದು ತಪ್ಪು ಅಥವಾ ಏನು ಅಂತಲೇ ಯಾವಾಗೂ ಭಾವಿಸ್ಬಾರ್ದು. ಯಾಕಂದರೆ ಅವ್ರು ನಮ್ಮ ಒಳ್ಳೇದಕ್ಕೇ ಎಲ್ಲನೂ ಹೇಳ್ತಿರ್ತಾರೆ, ಅದನ್ನು ಫಾಲೋ ಮಾಡ್ಕೊಳ್ತಾ ಹೋಗಬೇಕು.
ಹ್ಮ್ ಹ್ಮ್
ಮತ್ತು ಪೇರೆಂಟ್ಸ್ ಮಾತನ್ನು ಕೇಳಬೇಕು. ಅವರು ಈ ಥರದ್ದು ಏನಾದರೂ ಮಾಡಬಾರ್ದು ಅಂದಾಗ ಅದರಿಂದ ನಮ್ಮದು ಏನಾದ್ರು ಒಳ್ಳೇದಕ್ಕೇ ಅವ್ರು ಆ ಥರ ಹೇಳ್ತಿರ್ತಾರೆ ಅಂತ ತಿಳ್ಕೊಂಡು ಅದನ್ನು ಒಂದು ಜೀವನದಲ್ಲಿ ಒಂದು ಹಂತ ತಲುಪೋ ತನಕ ಅದನ್ನು ಫಾಲೋ ಮಾಡ್ಕೊಳ್ತಾ ಹೋದರೆ ಮಾಮೂಲಿ ಎಲ್ಲರಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಹ್ಮ್
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕೆರಿಯರ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಅದಾದಮೇಲೆ ನನಗೆ Janadhwani ಗೆ ಬರಬೇಕು ಅಂತ ನನ್ನ ಸ್ಕೂಲಿಂದ ಅಲ್ಲಿ ಓದ್ತಿದ್ದಾಗಿಂದ ತುಂಬ ಆಸೆ ಇತ್ತು. 9th 10thಲ್ಲಿದ್ದಾಗ ಇಲ್ಲಿಗೆ ಬರಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಇವತ್ತು ಈ ಕ್ಷಣದಲ್ಲಿ ತಾಲೂಕು ಟಾಪರಾಗಿ ಇಲ್ಲಿ ಬಂದು ಮಾತಾಡ್ತಾ ಇರೋದು ತುಂಬ ಖುಷಿ ಆಯಿತು.
ಹ್ಮ್
Thank you sir.
hmm
Sir, ಯಾವುದೇ ಟೀಚರ್ಸ್ ಆಗಲಿ ಪೇರೆಂಟ್ಸ್ ಆಗಲಿ ಯಾರೂ ನಮ್ಗೆ ಕೆಟ್ಟದ್ದೇ ಕೇಳೋದಿಲ್ಲ. ಪೇರೆಂಟ್ಸ್ ಹೇಳಿದ್ದನ್ನು ತುಂಬ ಜನ ನೆಗ್ಲೆಕ್ಟ್ ಮಾಡಿ ಅವರು ಕಾಲೇಜಿಗೆ ಕಳ್ಸಿದ್ರೆ ಇಲ್ಲೆಲ್ಲೋ ಹೋಗಿ ಬರ್ತಾರೆ.
ಹ್ಮ್
ಆದರೆ ಆ ರೀತಿ ಮಾಡಬಾರ್ದು. ಟೀಚರ್ಸ್ ಆಗಲಿ ಪೇರೆಂಟ್ಸ್ ಆಗಲಿ ಯಾವತ್ತೂ ನಮ್ಗೆ ಕೆಟ್ಟದ್ದು ಬಯಸಲ್ಲ, ಅವ್ರು ಯಾವಾಗಲೂ ಒಳ್ಳೇದಕ್ಕೆ ಹೇಳೋದು.
ಹ್ಮ್
ಅವ್ರು ಹೇಳಿದ್ದನ್ನ ಫಾಲೋ ಮಾಡಬೇಕು. ಬಸ್ ಫೆಸಿಲಿಟೀಸ್ ಇತ್ತು ನಮಗೆ, ಕರೆಕ್ಟ್ ಟೈಮ್ಗೆ ಬಸ್ಸಲ್ಲೇ ಬಂದು ಬಿಡ್ತಿದ್ರು.
ಹ್ಮ್
ಅದರಿಂದಾಗಿ ನಮ್ಗೆ ತುಂಬ ಯೂಸ್ ಆಯಿತು ಸರ್. ನಮ್ಮ ಕಾಲೇಜಲ್ಲಿದ್ದಂಥ ಎನ್ವಿರಾನ್ಮೆಂಟ್ ಆಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್
ಪ್ರಿನ್ಸಿಪಲ್ ಸರ್ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ, ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ.
ಹ್ಮ್
ಯಾವುದೇ ಬುಕ್ಸ್ ಕೇಳಿದ್ರು ಇದೇನಕ್ಕೆ ಅದೇನಕ್ಕೆ ಅಂತ ಹೇಳ್ತಿರ್ಲಿಲ್ಲ. ಓ ನಿಂಗೆ ಬೇಕಾ ತಗೋ, ಎಲ್ಗೆ ಹೋಗಬೇಕು, ನಾನು ಟ್ಯೂಷನ್ಗೆ ಹೋಗ್ಬೇಕಾ, ಹ್ಞೂ ಹೋಗು, ಏನೇ ಕೇಳಿದ್ರು ಇಲ್ಲ ಅಂತಿರಲಿಲ್ಲ. ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್.
ಬಹಳ ಸಂತೋಷ. ತಾವಿಬ್ಬರು ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ತಾವೊಂದು ಉತ್ತಮವಾದ ಅಂಕಗಳನ್ನು ಗಳಿಸಿಕೊಂಡು ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿರೋ ಕುರಿತು, ಅದರ ಹಿಂದಿನ ತಮ್ಮ ಓದಿನ ಆಸಕ್ತಿ, ಇದಕ್ಕೆ ಕಾಲೇಜಿನವರ ಸಹಕಾರ, ಕುಟುಂಬದವರ ಸಹಕಾರ, ಇದರ ಹಿಂದಿನ ತಮ್ಮ ಕ್ರಮ, ಈ ಎಲ್ಲ ವಿಚಾರಗಳ ಕುರಿತು ಮತ್ತು ಉತ್ತಮವಾದ ಪರೀಕ್ಷೆಯನ್ನು ಎದುರಿಸಿ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ತಾವು ಕೊಟ್ಟಂಥ ಸಲಹೆ ಕುರಿತು ಬಹಳಷ್ಟು ಸ್ಫೂರ್ತಿದಾಯಕ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು.
Thank you.
Thank you sir.
ತಮ್ಮಿಬ್ಬರ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ, ತಮ್ಮ ಈ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯ ವಿಜ್ಞಾನ ವಿಭಾಗದಲ್ಲಿ 600 ಅಂಕಗಳಿಗೆ 580 ಅಂಕಗಳನ್ನು ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿರುವ ಕುಮಾರಿ ಖುಷಿತಾ ಹಾಗೂ 600 ಅಂಕಗಳಿಗೆ 573 ಅಂಕಗಳನ್ನು ಗಳಿಸಿ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಗಳಿಸಿರುವ ಕುಮಾರಿ ಯುಕ್ತಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ.
ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಗಳೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.